ಹಾಂ ಬಂಧುಗಳೇ, ಇನ್ನೊಂದು ವಾಹನ ಇನೋವಾ, ಸರ್ಕಾರಿ ವಾಹನ.
ಏನದು ಇದೆಯಲ್ಲ?
ಇದು ಇಂಡಿಕೇಟರ್ ಇದೆ, ಇದಿದೆ, ಕೇಳಿ ನೋಡಿ, ಪೊಲೀಸ ಅಥವಾ ಬೇರೆ. ನೋಡಿ sir, triple seven zero triple seven. ಜಿಲ್ಲಾಧ್ಯಕ್ಷರುಗಳು sir, ಜಿಲ್ಲಾಧ್ಯಕ್ಷರುಗಳು ಬನ್ನಿ sir.
ಏ ಯಾಕಪ್ಪ ನೋಡಿ ಇಲ್ಲಿ ಸ್ನೇಹಿತರೆ,
K A thirty four G zero triple seven vehicle, ಸರ್ಕಾರಿ ವಾಹನ. ನೋಡೋಣ, ಜಿಲ್ಲಾ ದಂಡಾಧಿಕಾರಿಗಳು
ಡಿ ಸಿ ಅವರಾ? ಯಾವ ಡಿ ಸಿ? ಅಲ್ಲಿ ಬನ್ನಿ
ಇಲ್ಲೇ ನಿಂತ್ಕೊಳ್ಳಿ.
ಸರ್. ನಮಸ್ಕಾರ. ಇದು ವಾಹನಗಳ ದುರುಪಯೋಗ ದುರುಪಯೋಗ ಆಗ್ತಿರೋದ್ರ ಬಗ್ಗೆ.
ನಾನು ಬಳ್ಳಾರಿ ಬಳ್ಳಾರಿಯಿಂದ ಬೆಂಗಳೂರಿಗೆ ಬಂದೆ. ನಾಳೆ ಬಳ್ಳಾರಿ ಬೆಂಗಳೂರಲ್ಲಿ ಮೀಟಿಂಗ್ ಇದೆ, ಅದಕ್ಕೆ ಬಂದೆ.
ಹಾ ಅಲ್ಲ, ಬಟ್ ಈಗ ನಿಮ್ಗೆ ಅದಕ್ಕೆ ಏನಾದ್ರು ನಿಮ್ಮ ಹತ್ರ ಇದೆಯಾ ಸರ್? ಅಂದ್ರೆ ಅಲ್ಲಲ್ಲ, ಈಗ ಜಿಲ್ಲೆಯಿಂದ ಜಿಲ್ಲೆಗೆ ತಗೊಂಡೋಗ್ಬೇಕಾದ್ರೆ ವೆಹಿಕಲ್ನ ಒಂದು
ಹ್ಮ್ ಸರ್ಕಾರಿ ಕೆಲಸವನ್ನು ಹೆಂಗೆ ಮಾಡಬೇಕು
ಅಲ್ಲಲ್ಲ, ಈಗ ಅದು ಅದು ಸತ್ತಲ್ಲೇ ಇದೆ ಸರ್, ಕೋರ್ಟ್ ಆದೇಶ ಇದೆ, ನೀವು ಜಿಲ್ಲೆಯಿಂದ.
ನೋಡಿ. ಆಯ್ತು, ನೀವು ಹೇಳಿದ್ರೆ ನಾನು ನಿಮ್ಗೆ ಉತ್ತರ ಕೊಟ್ಟಿದ್ದೇನೆ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ನೀವು ಕೇಳ್ಬೋದು. ನೀವು ರೈಟಿಂಗ್ ಅಲ್ಲಿ ಕೇಳಿ, ನಾನು ನಿಮ್ಗೆ ರೈಟಿಂಗ್ ಅಲ್ಲಿ.
ಆಯ್ತು, thank you ಸ್ನೇಹಿತರೆ. ಇವರು ಜಿಲ್ಲಾಧಿಕಾರಿ, ತಮ್ಮ ಹೆಸರು ಸರ್?
ಪ್ರಶಾಂತ್.
ನೀವು ಬಳ್ಳಾರಿ ಡಿ ಸಿ ಇದನ್ನ. ಓಕೆ, ರಘುನಂದನ್ ಅಂತ.
ನಿಮ್ಮ ಹೆಸರು? ನಿಮ್ದು?
ಸತೀಶ್ ಅಂದ್ಬಿಡು.
Okay, thank you sir, thank you. ಇವರು ಜಿಲ್ಲಾಧಿಕಾರಿಗಳು ಬಳ್ಳಾರಿ ಅಂತ ಹೇಳ್ತಾ ಇದ್ದಾರೆ. ಅವರು ಏನ್ ಹೇಳ್ತಾರೆ, ಜಿಲ್ಲಾಧಿಕಾರಿ. ಮತ್ತೆ ನಮ್ಗೆ ಆಕ್ಚುಲಿ ಅವ್ರಿಗೆ ಒಂದು ಪತ್ರ ಇರಬೇಕು, ಬಟ್ ಜಿಲ್ಲಾಧಿಕಾರಿಗಳಿಗೆ ಇರ್ಬೇಕಾ ಅದು ಗೊತ್ತಿಲ್ಲ. ನೋಡಿ, ಇನ್ನೊಂದು ಗಾಡಿ ಇದೆ, ಈಗ ಅವ್ರನ್ನ ಇದ್ ಮಾಡಿದೀವಿ. ಅವ್ರ ಹೆಸರು ಹೇಳಿದ್ದಾರೆ ಮತ್ತೆ ಅವ್ರ ನಂಬರ್ ಇದೆ ಅಲ್ವಾ, ನಂಬರ್ ಇದೆ.
ಹಾಂ ಸರ್, ವೆಹಿಕಲ್ ನಂಬರ್ ಇದೆ.
ಅದ್ರ ಮೇಲೆ ನಾವು ನಾಳೆ ಮೀಟಿಂಗ್ ಇದೆ, ಆ ಕಾರಣಕ್ಕೆ ನಾವು ಇವತ್ತು ಬರ್ತಾ ಇದೀವಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಈಗ ಇನ್ನೊಂದು ಗಾಡಿ ಬರ್ತಾ ಇದೆ, ಒಂದ್ ನಿಮಿಷ, ನೀವು ಅದ್ರ ಸ್ವಲ್ಪ ಹಂಗ್ ಬನ್ನಿ ಸರ್. ಇದು K A zero one G B five eight eight. ಹಾ, ಇದು ಇದು.
बताइए क्या प्रॉब्लम?
ಹಾ, ಒಂದ್ ನಿಮಿಷ ಒಂದ್ ನಿಮಿಷ.
हाँ बताइए।
ಯಾವ ಇಲಾಖೆ ಸರ್ ಇದು?
ये ये तो हेब्बाल का तो
ಹಾ, ಇಲಾಖೆ ಇಲಾಖೆ which department?
गाड़ी गाड़ी तो डी सी ऑफिस का है।
ಹಾ, ಡಿ ಸಿ ಆಫೀಸ್.
हाँ,
ಯಾಕೆ ಮುಂದೆ ಹೋದ್ರ ಡಿ ಸಿ ಅವರಾ? ಅಭಿ
ಅಲ್ಲ, ಕನ್ನಡ ಬರೋದಿಲ್ಲ ಇವ್ರಿಗೆ.
मिनिस्टर कार है।
ಮಿನಿಸ್ಟರ್ ಕಾರೇ ಕಾರ್ ಆದ್ರೆ ಮಿನಿಸ್ಟರ್ ಕಾರ್ ಆದ್ರೆ ಏನು? ಹಾ, ನಮ್ದು ಬಂಡವಾಳ. ಹಾ, ರುಕು
ಯಾವ ಮಿನಿಸ್ಟರ್?
ಸರ್, ಇದು ಸರ್ಕಾರದ ವೆಹಿಕಲ್.
बोलिए, मुझे बोलिए ना, क्या प्रॉब्लम है सर?
ಬನ್ನಿ ಬನ್ನಿ,
ಈಗ ಕನ್ನಡ ಬರಲ್ವಾ?
हाँ नहीं, हिंदी
ಮತ್ತೆ ಡ್ರೈವರ್ ಬರ ಡ್ರೈವರ್ ಯಾರ್ದಿದು?
कौन? मैं हूँ ड्राइवर।
ನೀವು ಡ್ರೈವರಾ? ಸರ್ಕಾರಿ ನೌಕರ ನೀವು?
हाँ, ಇಲ್ಲ
ಹಾ, ಮತ್ತೆ ಸರ್ಕಾರಿ ನೌಕರ ಆದ್ಮೇಲೆ ಗಾಡಿ ಯಾಕೆ ತಗೊಂಬಂದೆ ನೀನು?
ಇಲ್ಲಿ ಬಿಡಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಹಾ,
ಅವ್ರು ಡಿ ಸಿ ಅಂತ ಇವ್ರು ನೋಡೋಣ, ಇವ್ರನ್ನ ಹಿಡ್ಕೋಣ. ಅಣ್ಣ ಬನ್ನಿ
ಅಲ್ಲ, ಈಗ ಈತನ ಹತ್ರನು ಏಕ್ ಮಿನಿಟ್ ರುಕೋ.
ಅಣ್ಣ, ಒಂದ್ ನಿಮಿಷ ಇಳ್ಸೋಣ. ಇಳ್ಸಿ ಇಳ್ಸಿ. ಯಾವ ಇಲಾಖೆ ಸರ್ ಇದು ಗಾಡಿ? Health department. ಎಲ್ಲಿಗೆ ಸಂಬಂಧಪಟ್ಟಿದ್ದು? ಯಾವ ಯಾವ ಊರಿಗೆ ಸಂಬಂಧಪಟ್ಟಿದ್ದು? ಬೆಂಗಳೂರು ಅಲ್ವಾ? ಈಗ ಸಂಡೇ ಎಲ್ಲಿಗೆ ಹೋಗಿದ್ರಿ ಸರ್ ಇದು? ಎಲ್ಲಿಗೆ ಹೋಗಿದ್ದು ಗಾಡಿ ಸರ್? ತಮ್ಮ ಹೆಸರು ಸರ್? ಸರ್ ಒಂದ್ ಸ್ವಲ್ಪ ಇಳ್ಸೋಣ, ಪೂರ್ತಿ ಇಳ್ಸೋಣ. ಅವ್ರೇನೋ ಕೇಳಿಸ್ತಾ ಇಲ್ಲ ಅವ್ರು ಹೇಳ್ತಾ ಇರೋದು. ಅಲ್ಲ ಅಲ್ಲ, ನಾನು ಇದು ಯಾಕೆ ಹೇಳ್ಬೇಕಂತಿಲ್ಲ ಸರ್, ನಾನು ಈ ಪ್ರಜೆ ಟ್ಯಾಕ್ಸ್ ಪೇಯರ್, ನಾನು ಈ ದೇಶದ ಟ್ಯಾಕ್ಸ್ ಪೇಯರ್ ಪ್ರಜೆ. ಹಾ, ನೀವು ಟ್ಯಾಕ್ಸ್ ಪೇಯರ್ ಅಲ್ವಾ? ಆದ್ರೆ ಈಗ ಇದು ಕೋರ್ಟಿನ ಮತ್ತೆ ಸರ್ಕಾರ ಸುತ್ತೋಲೆಗಳಿದೆ. ನೀವು ಸಡ್ಡ ಅಂದ್ರೆ ನಿಮ್ಮ ಉದ್ಯೋಗ ಏನಿದೆ ಅದು ನಿಮ್ಮ ಮನೆಯಿಂದ ಆಫೀಸ್ಗೆ ಹೋಗ್ಲಿಕ್ಕೆ ಇದೆ ಅಲ್ಲ? ಹೌದು ಹೌದು, ಆದ್ರೆ ಹೌದು ಹೌದು ಸರ್, ಆದ್ರೆ ಸ್ಯಾಟರ್ಡೆ ಸಂಡೇ ಇದು ಯಾವಾಗ ರಜೆ ದಿನಗಳಿರುತ್ತೆ, ಸರ್ಕಾರ ರಜೆ ದಿನಗಳಿರುತ್ತೆ, ಅವಾಗ ಏನ್ ತಮ್ಮ ಹೆಸರೇನ್ ಸರ್? ಸರ್ ತಮ್ಮ ಹೆಸರು ಹೇಳಿ. ಇಳ್ಸೋಣ ಹೋಲಿ ಪೂರ್ತಿ.
ಇಲ್ಲ, ಆ ಕಡೆ ಬನ್ನಿ ಸರ್, ಆ ಕಡೆ ಬನ್ನಿ, ನೀವು ಆ ಕಡೆ ಕನ್ನಡಿ, ಆ ಕಡೆ ಇಲ್ಲ, ಆ ಕಡೆ ಆ ಕಡೆ ಆ ಕಡೆ ಬನ್ನಿ, ಆ ಕಡೆ ಬನ್ನಿ, ನೀವು ಆ ಕಡೆ ಬನ್ನಿ ಸರ್, ಆ ಕಡೆ ಕ್ವಶನ್ ಮಾಡಿ.
ಹಾ ಅಲ್ಲ, ಇವ್ರು ಇಳಿಸಿ ಇಳಿಸಿ ಸರ್, ಇಳಿಸಿ ಇಳಿಸಿ ಇಳಿಸಿ. ಗಾಡಿ ಇದು ಮಾಡಿ ಹೇಳಿ ಹೇಳಿ ಸ್ವಲ್ಪ ಇಳಿಸಿ ಸರ್. ಅಲ್ಲ ಅಲ್ಲ ಅಲ್ಲ, ಗಾಡಿ ಬಿಡೋದಿಲ್ಲ ಸರ್, ಗಾಡಿ ಬಿಡೋದಿಲ್ಲ. ಹಾ, ನೀವು ಯಾವ ಹೆಲ್ತ್ ಡಿಪಾರ್ಟ್ಮೆಂಟ್ ಸರಿ, ಆದ್ರೆ ಹೆಂಗೆ ಇದು ಗಾಡಿ ಹೇಗೆ ತಗೊಂಡು ಹೋಗಿದ್ದೀರಾ ಏನು ಅನ್ನೋದು ಬೇಕಲ್ವಾ?
Double two G double one
Forty two twenty two
ಆ ಗಾಡಿ ಆ ಗಾಡಿ ಹಾ ಹಾ
sir, ಈ ಗಾಡಿನೂ ಅಷ್ಟೇ, ಡ್ರೈವರ್ ಎಲ್ಲ ಈತ ಯಾರೋ ಸ್ಪೇರ್ ಡ್ರೈವರ್ನ ಕರ್ಕೊಂಬಂದಿದ್ದಾರೆ.
ಹಾ ಸೂಪರ್.
ನೋಡಿ, ಈ ತರ ದುರ್ಬಳಕೆಯನ್ನ ಎಷ್ಟು ಬಳಸ್ಕೊತಾ ಇದಾರೆ ಗಾಡಿಗಳು ಅಂದ್ರೆ, ಒಂದ್ ಟೋಲ್ ಅಲ್ಲಿ ಇಷ್ಟು ಗಾಡಿ ಹೋಗ್ತಾ ಇದಾವೆ, ಕೆಲವರು ನಿಲ್ತಾನೆ ಇಲ್ಲ ಗಾಡಿಗಳು.
ಇದನ್ನ ಇದನ್ನ ಬಿಡ್ಬೇಡಿ ಈ ಗಾಡಿ.
ಹಾ okay Where can I find
Government ticket. Where can I find in the ticket? This is from government.
ಅಲ್ಲ, ಡ್ರೈವರ್ ಅಲ್ಲ ಅಂದ್ಮೇಲೆ ಡ್ರೈವರ್ನ ಇವ್ರು ಸ್ಪೇರ್ ಡ್ರೈವರ್ನ ಹೆಂಗ್ ಕರ್ಕೊಂಬಂದ್ರಿ?
ಹಾ ನೋಡಿ ಸರ್, ಮತ್ತೆ ಹಿಂದಗಡೆ.
ಹಾ, ಆತನ್ಗೆ ಕನ್ನಡನೂ ಬರಲ್ಲ, ಇರ್ಲಿ ಓಕೆ, ಸರ್ಕಾರಿ ನೌಕರ್ನ.
ಹಾ ಹೌದಾ?
ಮತ್ತೆ ವಿಜಿಲೆನ್ಸ್, ಇದು ವಾಣಿಜ್ಯ ತೆರಿಗೆ ವಿಜಿಲೆನ್ಸ್ ಅಂತಾರೆ ಅವರು. ಕಮರ್ಷಿಯಲ್ ಟ್ಯಾಕ್ಸ್ ಇದೆ ಇದೆ.
ಹಾ, ಇರ್ಲಿ. ಹಾ, ಓಕೆ ಓಕೆ. ಇಲ್ಲೊಬ್ರು ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತ ಇದ್ದಾರೆ, ಅವ್ರೇನು ತೋರ್ಸಾರ ಅಂತಾರೆ. ಈಗ ಗಾಡಿ ಬಿಡ್ಬೇಡಿ, ಇದು ಅವ್ರು ಕೊಡ್ಲಿ ಅವರು.
ಇವ್ರ ಗಾಡಿ ಸರ್, ಇವ್ರ ಇವ್ರ ಗಾಡಿಯಲ್ಲಿ ಡ್ರೈವರ್ ಅಲ್ಲ, ಬೇರೆ ಸ್ಪೇರ್ ಡ್ರೈವರು ಗಾಡಿನ ಹೌದು ಹೊರಗಡೆ ತಗೊಂಡು ಹೋದ್ರೆ.
ಹಾ ಹಾ ಸ್ಟೇಟ್ ಡ್ರೈವರ್ ತಗೊಂಡು ಯಾರೋ ಗಾಡಿನ ಹೊರಗಡೆ ತಗೊಂಡಿದ್ದಾರೆ ನೋಡಿ ಸ್ನೇಹಿತರೆ. ಅಣ್ಣ ಇಳ್ಸೋಣ, ಯಾಕಣ್ಣ?
ಮಾತನಾಡಿ ಮಾತನಾಡಿ ಸತೀಶ್ ಅವರೇ,
ಹಾ,
ನಿಮ್ದು I D card ಕೊಡಿ, ಹೋಗಿ ನಿಮ್ದು I D card ಕೊಡಿ,
ಮಾತನಾಡಿ ಮಾತನಾಡಿ ಮಾತನಾಡಿ
ನಿಮ್ದು I D card ಕೊಡಿ ನಿಮ್ದು.
ಸತೀಶ್ ಅವರು ಮಾತನಾಡಿ. ಏನು ಹೇಳಿದ್ರು?
ಇದು ನೋಡಿ ಸ್ನೇಹಿತರೆ, ಒನ್ ಒನ್ ಫೋರ್ಗೆ ನಾವು ಕರೆ ಮಾಡೋಣ. ಒನ್ ಒನ್ ಫೋರ್ ಕರೆ ಮಾಡಿ ಯಾರಾದ್ರು. One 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 two ಕರೆ ಮಾಡಿ ಸರ್, ಸಾರಿ.
ಒನ್ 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 ಟೂಗೆ ಕಾಲ್ ಮಾಡಿ,
ಒನ್ ಒನ್ ಟು
ಹಾ
ಗಾಡಿ ಒಬ್ಬರೇ ಡ್ರೈವರು,
ಇಡ್ರಿ, ನೀವು ಇಡ್ರಿ ಸರ್. ಅದು ಒನ್ ಒನ್ ಟು ಕಾಲ್ ಮಾಡಿ.
ಗಾಡಿ ಒಬ್ಬರೇ ಅವರೇ, ಯಾರು ಇಲ್ಲ, ಅದು ಯಾರು ಇಲ್ಲ, ಹೊರ್ಕೊಂಡು ಹೋಗ್ತಾನೆ ಗ್ಯಾರಂಟಿ.
One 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 two one one two.
ಒನ್ ಒನ್ ಟೂಗೆ ಕಾಲ್ ಮಾಡಿ ಸರ್, ಒನ್ ಒನ್ ಟೂಗೆ ಕಾಲ್ ಮಾಡಿ.
ಅವ್ರು ಸತೀಶ್ ಅವರಲ್ಲಿ
ಸತೀಶ್ ಅವ್ರು ಇಲ್ಲಿದ್ದಾರೆ, ಈ ಗಾಡಿ ಹತ್ರ ಇದ್ದಾರೆ ನೋಡಿ. ವಾಹನಗಳ ಯಾವ ರೀತಿಯಾಗಿ ದುರ್ಬಳಕೆ, ಆ ಆ ವೆಹಿಕಲ್ ಸಂಖ್ಯೆನೂ ಬಿಡಿ ಸರ್.
ಅದು ಬಿಡ್ಬೇಡಿ, ಗಾಡಿ ಬಿಡ್ಬೇಡಿ.
ಹಿಂಗೆ ಸರ್.
ಮುಂದೆ ಬರೋಣ.
ಮುಂದೆ ಬನ್ನಿ ಸರ್. ಆ ಕಡೆ ಹಾಕ್ಬೋದಾಗಿತ್ತು, ಗಾಡಿ ಪಾಸ್ ಆಗವು. ಕೇಳಿ ಸರ್ ಅವ್ರನ್ನ,
ಇದು
ಅವ್ರೊಬ್ರೇ ಎಲ್ಲಿದ್ರು?
ಏನಣ್ಣ, ಒನ್ ಒನ್ ಟೂಗೆ ಕಾಲ್ ಮಾಡಿ ಪೊಲೀಸ್ ಬರಕ್ಕೆ ಹೇಳಿ ಸರ್.
ಒನ್ ಒನ್ ಟು ಫೋನ್ ಮಾಡಿ ಪೊಲೀಸ್ ಬರಕ್ಕೆ ಹೇಳಿ. One one two phone ಮಾಡಿ ಪೊಲೀಸ್ ಬರಕ್ಕೆ ಹೇಳಿ. ಯಾರು ಇವ್ರೆ? ಏನು ಏನು ಇದು? ಹಾ
ಸಾಹೇಬ್ರು ಉಮಾನಾಥ್
ಸಾಹೇಬ್ರು
ಉಮಾನಾಥ್ ಕೋಟ್ಯಾನ್ ಅಂತ ಹೇಳಿ ಎಮ್ ಎಲ್ ಎ ಆಗಿದ್ದಾರೆ.
ಏನ ಏನು ಯಾವುದು ಎಮ್ ಎಲ್ ಎ ಅವ್ರ ಗಾಡಿನ ಇದು?
ಎಮ್ ಎಲ್ ಎ ಅವ್ರದಲ್ಲ, ಶಾಸಕರ ಭವನದ್ದು ಎಮ್ ಎಲ್ ಎ ಸರ್ವಿಸ್ ಮಾಡೋದು
ಹಾ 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 ಅಲ್ಲ, ಈಗ
ಅಲ್ಲ, ಈ ತರ ಪರ್ಮಿಷನ್ ಹೋಗ್ಬೋದಾ ಭಾನುವಾರ?
sir.
Member requested kindly.
Twenty four into
ಹಾ, ಇದು ನೋಡಿ ಸ್ನೇಹಿತರೆ, ಇದೊಂದು ಇದಿದೆ.
ಹಾ.
ಇವರು ಒಂದು ಇದನ್ನ ಹಾಕ್ಸ್ಕೊಂಡ್ ಬಂದಿದ್ದಾರೆ, ವೋಚರ್ ಹಾಕ್ಸ್ಕೊಂಡ್ ಬಂದಿದ್ದಾರೆ, ಈ ತರ ಹೋಗ್ತಾ ಇದೀವಿ ಅಂತ ಹೇಳಿ. ಮತ್ತೆ ಇದೆಲ್ಲ ಲ್ಯಾಕ್ ಬುಕ್ ಇದೆ ಸರ್, ಲ್ಯಾಕ್ ಬುಕ್.
ಅದು
ಮತ್ತೆ ಹೆಂಗೆ ಲ್ಯಾಕ್ ಬುಕ್ ಇರ್ಬೇಕಲ್ಲ, ಎಲ್ಲೆಲ್ಲಿ ಓಡಾಡುತ್ತೆ ಅಂತ.
ಇದೆ ಲಾಕ್ ಬುಕ್ ನಮ್ಮ ಕಬೋರ್ಡಲ್ಲಿ ಇರುತ್ತೆ.
ಕಬೋರ್ಡಲ್ಲ, ಗಾಡೀಲಿ ಇರ್ಬೇಕು, ಗಾಡೀಲಿ ಇರ್ಬೇಕು ಲ್ಯಾಕ್ ಬುಕ್. ಯಾಕೆ ಅಂದ್ರೆ ಗಾಡಿ ಇರ್ಬೇಕು ಲ್ಯಾಕ್ ಬುಕ್.
ನ್ಯಾಯಾಲಯನೇ ಕೊಟ್ಟಿದೆ ಲಾಗ್ ಬುಕ್ ಗಾಡಿಯಲ್ಲೇ ಇಡ್ಲೇಬೇಕು ಅಂತ ಸರ್.
ಈಗ ಇದೇನಿದು ಹನ್ನೆರಡು Not paid ಅಂತ ಹಾಕಿದ್ದಾರೆ. ಬಟ್ ಇಲ್ಲಿ ಇದು ಒಂದು ವೋಚರ್ ಹಾಕೊಂಡ್ ಬಂದಿದ್ದಾರೆ.
Sir hello sir
ಬಟ್ ಈ ಗಾಡಿ ನಂಬರ್ ಕೆ ಎಲ್ ಒಂದು ಇಲ್ಲಿ ಲೈವ್ ಅಲ್ಲಿ ಇರುತ್ತೆ, ಅದನ್ನ ನೋಡೋಣ ಮತ್ತೇನೆ.
hello hello ಮಾಮ, ಇದು ಒನ್ ಒನ್ ಟು
So car trip sheet ಅಷ್ಟೇ ಇದು, ಇದೇನ್ ಬೇರೆ ಏನಲ್ಲ. ಆದ್ರೆ ಆಯ್ತು, ನೀವು ನೋಡಿ, thank you. ನಾವು ಮತ್ತೆ ಅಲ್ಲಿ ನಾವು ಆರ್ ಟಿ I ಮೂಲಕ ತಗೋತೀವಿ.
call cut ಮಾಡಿದ್ರು.
ಈಗ ಇವರಂತೂ ನೋಡಿ ಸ್ನೇಹಿತರೆ, ಗಾಡಿ ಇದನ್ನು ಇದ್ ಮಾಡ್ದೆ ಇಲ್ಲಿ ಇದ್ ಏನ್ ಹೇಳ್ತಾರೆ, ವಿಂಡೋನು ತೆಗಿದೆ ಕೂತಿದ್ದಾರೆ, ಆಟ ಮಾಡ್ತಾನೆ. ಒನ್ ಒನ್ ಟೂಗೆ ಫೋನ್ ಮಾಡ್ತಾ ಇದೀವಿ, ಒನ್ ಒನ್ ಟು ಫೋನ್ ಮಾಡಿ ಸರ್. ಹಂಗಾಗಿ ಈಗ ಪೊಲೀಸರು ಬರ್ಲಿ, ಇವ್ರನ್ನ ನೋಡೋಣ ಏನ್ ಹೇಳ್ತಾರೆ ಅವ್ರು, ಅವ್ರ ಮುಂದೆ ಹೇಳಿ. ಇದು ಯಾವ ಇಲಾಖೆ ಅಣ್ಣ? ಇಳ್ಸ್ರಿ.
ಅದು ಗಾಡಿ ಹೋಯ್ತಲ್ಲ, ಅದು ಗಾಡಿ ಹೋಯ್ತಾ?
ಹಾ, ಹೋಯ್ತು ಹೋಯ್ತಿರ್ಲಿ. ಯಾವ ಇಲಾಖೆ ಸರ್ ಇದು?
ಸಣ್ಣ ಕೈಗಾರಿಕೆ
ಸಣ್ಣ ಕೈಗಾರಿಕೆ ಮತ್ತು ಗುಡಿ ಕೈಗಾರಿಕೆ ಮತ್ತು ಇನ್ಯಾವುದು ಕೊಡಿ.
ಮಧ್ಯಮ.
ಲ್ಯಾಕ್ ಬುಕ್ ಕೊಡಿ, ಲ್ಯಾಕ್ ಬುಕ್ ಕೊಡಿ, ನಿಮ್ದು I D card ಕೊಡಿ, ಲಾಗ್ ಬುಕ್ ಕೊಡಿ.
ಒಬ್ರು ಅಬ್ಸರ್ವ್ ಮಾಡ್ತಾರೆ ಹಿಂದೆ, ಅಲ್ಲಿ ಯಾರು ನೋಡಿ,
ಹಲೋ ಸರ್, ತೆಗಿತಿಲ್ಲ.
ಯಾರು ಒನ್ ಒನ್ ಟು ಇದು ಯಾವ ಯಾವ ಲಿಮಿಟ್ಸ್ ಬರುತ್ತೆ?
ಒನ್ ಒನ್ ಟು
ಸರ್, ಇದು ಚಿಕ್ಕಬ ಚಿಕ್ಕಜಾಲ ಬರುತ್ತೆ.
ಹಾಕಿ ಅವ್ರಿಗೊಂದು ಫೋನ್ ಚಿಕ್ಕಜಾಲ ಅಥವಾ
sir, Hoysala ಇದು ಮಾಡೋಣ
ಚಿಕ್ಕಜಾಲ ಬರುತ್ತಲ್ಲ, ಹೊಯ್ಸಳ ಇದೆಯಾ? ಮಾಡಿ ಮಾಡಿ, ಪೊಲೀಸ್ ಕರ್ಸಿ ಒಟ್ನಲ್ಲಿ ಇಲ್ಲಿಗೆ. ನಾನು ಹಿಂದಿ ಮಾತಾಡ್ತಾನೆ, ಇವನ್ ಹೆಂಗಪ್ಪ ಡ್ರೈವರ್ ಆಗ್ತಾನೆ ಅಂತ
ಅದೇ ಯೂತ್ ನೋಡಿದ್ರೆ ಆತ ಹಿಂದಿ ಮಾತಾಡ್ತಾನೆ, ಹೆಂಗೆ ಡ್ರೈವರು ನೀವೆಲ್ಲ ಹೆಂಗೆ ಡ್ರೈವರ್ ಆದ್ರಿ?
ಹಾಕೊಂಡ್ಬಿಡ್ತಾ ಇದಾರೆ ಸರ್ಕಾರ ಗೌರ
ಹಾ,
ಅಲ್ಲ, ಕರ್ನಾಟಕದಲ್ಲಿರೋ ಕನ್ನಡ ನನ್ನ ಮಕ್ಳಿಗೆ ಬೆಲೆ ಇಲ್ಲ, ಎಲ್ಲಿಂದ ಬಂದಿರೋ ಬಿಕಾರಿ ನನ್ನ ಮಕ್ಳ ಕೈಲಿ ಬೆಲೆ ಇದೆ.
ಡ್ರೈವರ್ಗಳಾಗಿ ಅಂತ ನನಗೆ.
ಇಲ್ಲಿ ಅವೆಲ್ಲ ಮಾತಾಡ್ಬಾರ್ದು,
ಇರ್ಲಿ, ಲೈವ್ ಲೈವ್ ಆಗ್ತಿರ್ತಾರೆ.
ಏನ್ ಸರ್ ನಮ್ಮನ್ನ ಎಂತೆಂತ ಮಾತಾಡ್ತಾರೆ.
ಲೈವ್ ಇದೆ, ಜನ ನೋಡ್ತಾ ಇರ್ತಾರಲ್ಲ ಹಂಗಾಗಿ.
ಅಲ್ಲ, ಅದ್ರಲ್ಲಿ ಏನಿರುತ್ತೆ ಎಂತೆಂತ.
ಅಲ್ಲ ಕರೆಕ್ಟು, ಅದು ನಮಗೆ ಕೆಲಸ ಇಲ್ಲ ಏನಿಲ್ಲ.
ಓಕೆ, ನೀವು ಇದು ಮಾಡಿ, ಬಟ್ ಮಕ್ಕಳು ಇಟ್ಲು ಅಂತೆಲ್ಲ ಬೇಡ.
ಯಾಕೆಂದ್ರೆ ನ್ಯಾಯಯುತವಾಗಿ.
ಸರ್, ಮಾತಾಡಿ
ಕೂಲಾಗಿ ಹ್ಯಾಂಡಲ್ ಮಾಡ್ಬೇಕು.
ಹಲೋ ಸರ್,
ಮೇಡಮ್. ಮೇಡಮ್
ಹಾಂ ಮ್ಯಾಮ್, ಇದು ಒನ್ ಒನ್ ಟೂ ಇಂದ ಇದು ಟೋಲ್ ಸಾದಹಳ್ಳಿ ಟೋಲ್ ಹತ್ರ ಬರಬೇಕಾಗಿತ್ತು ಮ್ಯಾಮ್.
ಬುಕ್ ಇಲ್ಲ ಏನಿಲ್ಲ, ಪಿ ಎಂ ಅಸಿಸ್ಟೆಂಟ್ ಡ್ರಾಪ್ ಮಾಡಕ್
ಅಲ್ಲ, ಒನ್ ಒನ್ ಟೂಗೆ ತಾನೇ ಈಗ ಪೊಲೀಸು ಇಲಾಖೆಗೆ ತಾನೇ ಬಂದಿರೋಂಥದ್ದು. ಸರ್ಕಾರಿ ವಾಹನವನ್ನ ದುರ್ಬಳಕೆ ಮಾಡ್ಕೊಂತ ಇರೋಂಥದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಒಂದು ಅಭಿಯಾನವನ್ನ ಮಾಡ್ತಾ ಇದೀವಿ. ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ವೆಹಿಕಲ್ ಅಲ್ಲಿ ಪರ್ಮಿಷನ್ ಇಲ್ಲೋದಿಲ್ಲ. ಹಾಗಾಗಿ ಬಂತ ಎಲ್ಲ ವೆಹಿಕಲ್ಗಳು ಇಲ್ಲಿದ್ದಾವೆ. ಅದಕ್ಕೆ ನಮಗೆ ಒನ್ ಒನ್ ಟೂ ಸಹಾಯ ಬೇಕಾಗಿದೆ, ಪೊಲೀಸ್ನವ್ರನ್ನ ಕಳ್ಸ್ಕೊಡ್ಬೇಕು ತಾವು.
ಏರ್ಪೋರ್ಟ್ ವೋಚರ್ ಹಾಕೊಂಡ್ ಬಂದಿದ್ದೀರಾ ನೀವು?
Sadahalli toll ma'am,
ಇದೆಯಾ ನಿಮ್ಗೆ ಅಲ್ಲಿ ವೋಚರ್ ಹಾಕೊಂಡಿದ್ದಾರಲ್ಲ ನಿಮ್ಗೆ?
Sadahalli toll, Sadahalli international airport gate, Sadahalli toll ಹತ್ರ ಇದು ನಡೀತಾ ಇರೋಂಥದ್ದು. ಕಳ್ಸ್ near by to police station Chikkajala ಬರುತ್ತೆ.
ನೋಡಿ ಸ್ನೇಹಿತರೆ, ಈ ತರ ಒಂದು ಬುಕ್, ಲಾಕ್ ಬುಕ್ ಅಂತ ಇದು ಲಾಕ್ದಲ್ಲ, ಇದು ಟ್ರಿಪ್ ಶೀಟ್ ಲೆಕ್ಕ ಬರುತ್ತೆ, ಎಷ್ಟು ಕಿಲೋಮೀಟರ್ ಏನು ಓಡಿದೆ ಅಂತ ಗಾಡಿ ಎಲ್ಲ.
ಸತೀಶ್ ಅಂದ್ಬಿಟ್ಟು ಮ್ಯಾಮ್.
ಆ ಟ್ರಿಪ್ ಶೀಟ್ ಟ್ರಿಪ್ ಶೀಟ್ ಇದು ಕರ್ನಾಟಕ ಲಿಮಿಟೆಡ್ ಎಂ ಅಂತ ಈ ತರ ಬುಕ್ ದಲ್ಲಿ ಈ ತರ ಬರ್ಕೊಂಡ್ ಬರ್ತಾ ಇದಾರೆ.
Okay ma'am, okay, thank you so much.
ನನಗೆ ಲಾಸ್ಟ್ ಆಗಿದೆಯಲ್ಲ
ಬಟ್ ನೋಡಿ ಇದನ್ನ ಕ್ಲಾರಿಟಿಯಾಗಿ ಸರ್, ಇದು ಇದು ಹಾ ಅದೇ ಅಲ್ಲ, ಡೇಟ್ ಡೇಟ್ ವೈಸ್ ಇರುತ್ತೆ,
ಅದು ಇದ್ರಲ್ಲಿ ಇದೆಯಾ? ಲಾಗ್ ಬುಕ್ ಅಲ್ಲಿ ಇದಿರ್ಬೇಕು. ಒಂದ್ ನಿಮಿಷ ಇದ್ ಕೊಡಿ. ಹಾಕಿದಾರಾ? ಇವತ್ತು ಇವತ್ತು ಟ್ರಿಪ್ ಶೀಟ್ ಅಣ್ಣ ಇದು.
ಡೇಟ್ ಇಲ್ಲ, ಡೇಟ್
ಅಲ್ಲ, ಆದ್ರೆ ನೀವು ಲಾಗ್ ಬುಕ್ ಅಲ್ಲಿ ಇದಾಗಿರ್ಬೇಕಲ್ಲ, ಅದು ಒಂದು ಏಳಕ್ಕೆ ಲಾಸ್ಟ್ ಆಗಿದೆ ಅಲ್ವಾ? ಹಾ ಹಾ ಅದನ್ನೇ ಅದಕ್ಕೇನೆ ಎಲ್ಲರೂ ಅಲ್ಲಿ ಎಂಟ್ರಿ ಮಾಡಿ ಎಂಟ್ರಿ ಮಾಡಿ ಹೋಗ್ಬೇಕು. ಆಯ್ತು, ಈ ಟ್ರಿಪ್ ಶೀಟ್ ಒಂದು ಮಾಡ್ಕೋತೀವಿ.
Loud speaker loud speaker ಇಡಿ ಸರ್.
ಹಾ ಹಾ ಅಲ್ಲ, ಅದು ಲೈವಲ್ಲಿ ಇರುತ್ತೆ.
ಸರ್ ಹೇಳಿ ಸರ್, ಏನ್ ಹೇಳಿ?
ಹಾ, ಇದು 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 ಇಲ್ಲಿ ಇಲ್ಲಿ ತೊಳಿ ಇದು.
ಪ್ರಾಬ್ಲಮ್ ಏನಿಲ್ಲ, ಇದು ಗೌರ್ಮೆಂಟ್ ವೆಹಿಕಲ್ ಇದೆ ಅಲ್ವಾ, ಅದನ್ನ ಇವಾಗ ಪ್ರೈವೇಟ್ ಡ್ರೈವರ್ ಇಟ್ಕೊಂಡು ಯೂಸ್ ಮಾಡ್ತಾ ಇದಾರೆ ಗಾಡಿ.
Thank you. ಆಯ್ತು,
ಹಾ, ಡಿ ಸಿ ಅವರು ಆರ್ಡರ್ ಮಾಡಿದಾರಾ?
Log book
but log book ಬೇಕಲ್ವಾ?
ಬನ್ನಿ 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 ಇವ್ರೆ. ಮುಂದೆ ಬರೋಣ, ಮುಂದೆ ಬರೋಣ.
ಅಲ್ಲ ಅಲ್ಲ, ಎಲ್ಲ ನೀವು ನಿಜನೇ ಹೇಳ್ತಾ ಇರ್ಬೋದು, ಆದ್ರೆ ಏರ್ಪೋರ್ಟಿಗೆ ಹೋಗಿ ಪ್ರೂಫ್ ಬೇಕಾ?
ಈಗ ಪೊಲೀಸ್ ಬರ್ತಾರೆ
ಲಾಗ್ ಬುಕ್ ಬೇಕಲ್ವಾ ಸರ್? ಲಾಗ್ ಬುಕ್ ಎಲ್ಲಿಗೆ ಹೋಗಿದ್ದಾರೆ, ಎಲ್ಲಿಗೆ ಬಂದಿರ ಅಂತ ಲಾಗ್ ಬುಕ್.
ನೋಡಿ ಇಲ್ಲಿ ಏನಂತೆ.
ಸರ್ ಟಿಕೆಟ್ ಇದೆ ಓಕೆ, ಅದು ನೀವು ಪ್ರೈವೇಟ್ ಆಗಿ ಹೋಗಿ ಪರ್ಸನಲ್ ಆಗಿ ಹೋಗ್ತಾ ಇರ್ಬೋದಲ್ವಾ ನೀವು?
ಅಲ್ಲಲ್ಲ, ಏನಿದೆ ಒಂದ್ ನಿಮಿಷ.
ನೋಡಿ ಎಷ್ಟು ಎಷ್ಟು ಇರ್ಬೇಕು ನೋಡಿ ಇವ್ರಿಗೆ.
ಯಾರು, ಯಾವ ಇಲಾಖೆ? ಹಲೋ ಹಲೋ
ದುಡ್ಡು ಎಷ್ಟು ಇರ್ಬೇಕು ನೋಡಿ ಇವ್ರಿಗೆ.
ಹಲೋ, ಹೇಳಿ ಸರ್, ಹೇಳಿ.
ಎ ಸಿ ಒಳಗೆ ಕುತ್ಕೊಂಡವ್ರೆ. ಹಾ, ನಮ್ ಟ್ಯಾಕ್ಸ್ ದುಡ್ಡು ಗೌರ್ಮೆಂಟ್ ಅಲ್ಲಿ ಎಲ್ಲ
ನೋಡಿ ಸರ್, ಮುಂದೆ ಬರಕ್ಕೆ ಹೇಳಿ ಸರ್ ದಯವಿಟ್ಟು.
ಎಷ್ಟು ಹೇಳಿದ್ರು ಬರ್ತಾ ಇಲ್ಲ ಸರ್ ಅವರು.
ಗಾಡಿ ಎಮರ್ಜೆನ್ಸಿ ಬಂತು ಅಂದ್ರೆ ಗಾಡಿ ಪ್ರಾಬ್ಲಮ್ ಆಗುತ್ತೆ, ಮುಂದೆ ಬರ್ಸಿ.
ಮುಂದೆ ಬನ್ನಿ ಸರ್, ಸರ್ ಮುಂದೆ ಬನ್ನಿ.
ಅಣ್ಣ
ಹಲೋ, ಮುಂದೆ ಬನ್ನಿ ಸರ್.
ಬನ್ನಿ, ಬಾಣ ಮುಂದಕ್ಕೆ ಬರೋಣ, ಇದೊಂದ್ ಸ್ವಲ್ಪ ಮುಂದೆ ಬರೋಣ, ಇಲ್ಲಿ ಬಿಡೋಣ
ಹಾ, ಮತ್ತೆ ಕರೆಕ್ಟ್ ಆಗಿದ್ರೆ ಯಾಕ್ರಿ ಭಯ ಬೀಳ್ತೀರಾ?
ಅಲ್ಲಲ್ಲ ಸರ್, ಒಂದ್ ನಿಮಿಷ. ಅದು ಯಾರೇ ಆಗಿದ್ರು ಒಂದು ಪರ್ಮಿಷನ್ ಅಂದ್ರೆ ಈ ಸಂಡೇ ಅಥವಾ ಇದರ ಔಟ್ ಆಫ್. ಸರಿ ಸರ್, ನಿಮ್ ಕೆ ಎಸ್ ಆಫೀಸರು ನಿಮ್ಗೆ ಗೊತ್ತಲ್ವಾ ಸರ್? ನಿಮ್ಗೆ ಪ್ರೈವೇಟ್ ಅಲ್ಲ, ನನಗೆ ಗೊತ್ತು, ಇದು ಸರ್ಕಾರಿ ಗಾಡಿನೇ, ಇದು ಇದು ಸರ್ಕಾರಿ ಗಾಡಿನೇ, ಸರ್ಕಾರಿ ಗಾಡಿಲಿ ಇರ್ಬೇಕಂತ
ಸರ್. ಇದು ಕಾಲ್ ಮಾತಾಡಿ ಸರ್, ಅವರದ್ದು ಹೊಯ್ಸಳದು.
ಯಾರು ಹೊಯ್ಸಳ ಸರ್ ಇದೇನಾ
ಹಾ ಮಾತಾಡಿ,
ಅಲ್ಲ.
ಕಾಲಿಂಗಲ್ಲಿ ಇದ್ದೀರಾ?
ಬಟ್ ಇಲ್ಲಿರೋರ್ ಹತ್ರ ಅಲ್ಲ ಅಲ್ಲ ಸರ್, ನಾನು ಹೇಳೋದು ಇಲ್ಲಿರೋರ್ ಹತ್ರ ಆದ್ರು ಈಗ ಡ್ರೈವರು ಇದಲ್ಲ, ಗೌರ್ಮೆಂಟ್ ಅವರಲ್ಲ.
ಹಾ ಈಗ ಮಾತಾಡಿ ನೋಡು. ಫೋನ್ ತೆಗೀರಿ ತೆಗೀರಿ.
ಮತ್ತೆ ಇಲ್ಲಿ ಯಾರೋ ಒಬ್ರು ಇದಾರೆ, ಅವರು ಡ್ರೈವರ್. ಹಾ ಹಾ
ನಮ್ದು ಹೊಸದಾಗಿ
ಯಾವ್ದದು?
ಅಲ್ಲ, ಅಟ್ಲೀಸ್ಟ್ ಆ ಪ್ರತಿನಾದ್ರೂ ಕೊಡಿ ಸರ್ ನಿಮ್ಗೆ.
ಆ ಯಾರ್ದು ನಂಬರ್ ಫೋನು?
ಅದು ಆರ್ಡರ್ ಆಗಿರೋ ಪ್ರತಿನೋ ಅಥವಾ ಇದಕ್ಕೆ ಏನೋ
ನಮ್ಮ ಇವ್ರದ್ದು ಇವ್ರದ್ದು ನಂಬರ್. ಹಾಂ ಮಾಡಿ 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 ಕರ್ಸಾಗಿ.
ಈಗ ಇರ್ಲಿ, ಈಗ ಒಂದ್ ಕೆಲಸ ಮಾಡಿ, ಇದು ಇದು ಗಾಡಿ ನಂಬರ್ ಇದು ತಗೊಳ್ಳಿ.
ಹಾಂ
ಇದನ್ನ ಇವರು ಯಾರೋ ಯಾವ ಮಿನಿಸ್ಟರ್ ಇದ್ದಾರೆ ಅವರು,
K zero one B five double eight six.
ಸ್ವತಃ Shobha Karandlaje ಅವ್ರದಂತೆ ಗಾಡಿ, ಅವ್ರನ್ನ ಬಿಟ್ಟು ಬರ್ತಾ ಇದೀವಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದಾರೆ. ಇದು ಹೋಗ್ಲಿ, ಅದು ನಾವು ಒಂದು ಇದನ್ನ ತಗೊಂಡಿದೀವಿ. ಮತ್ತೆ ಅವ್ರು ಬಟ್ ಆದ್ರೆ ಇಲ್ಲಿ ಯಾರು ಡ್ರೈವರ್ ಇದ್ದಾನೆ ಅಥವಾ ಅವ್ರು ಯಾರು ಇವ್ರು ಇದಾರೆ, ಅವ್ರು ಯಾರ್ದು I D card ಇಲ್ಲ ಅಥವಾ ಇದಕ್ಕೆ ಸಂಬಂಧಪಟ್ಟದ್ದು ಇದು ಯಾರು ಯಾರ್ಯಾರೋ ತಗೊಂಡು ಓಡಿಸೋ ತರ ಇದೆ ಇದು.
hello ಹಲೋ
ಯಾರು ಹೋಗ್ತಿದಾರೆ, ಯಾರು ಬರ್ತಾರೆ, ಏನು ಒಂದು ಅಂದಾಜೆ ಇಲ್ಲ.
ಹಲೋ,
ಹಂಗಾಗಿ ಇದು ಹೋಗ್ಲಿ. ಬಟ್ ಆದ್ರೆ ಇದೆಲ್ಲದ್ರ ಮೇಲೆ ನಾವು ಒಂದು ಆರ್ ಟಿ I ಮುಖಾಂತರ ಒಂದಿಷ್ಟು ಮಾಹಿತಿ ತಗೊಂಡು ಹೋಗ್ಲಿ ಬಿಡಿ,
ಯಾರು ಹೇಳಿದ್ದು? ಹಾ,
ಹ್ಞೂ
ಹಲೋ,
ಮಾಹಿತಿ ತಗೊಂಡು.
ಹಾಂ ಆದರೂ ಡ್ರೈವರು ನಮ್ಮ ಕಡೆಯವರಲ್ಲ.
ಯಾರು?
ಡ್ರೈವರು ಏನು ಡಿ ಎಲ್ ಇದೆಯೋ ಇಲ್ವೋ? ಡಿ ಎಲ್ ಐಕ್ಯಾ?
ಜಿ
ಡಿ ಎಲ್ ಐತೆ ಎಲ್ಲ ಕರ್ನಾಟಕದ, ಯಾವ್ದು ನಿಮ್ಮ ದೇಶದ? ಹಾ ಅಲ್ಲ, ಹಾ ನಿಂದು D L international D L.
ನಮ್ದು ಸ್ಟೇಟ್.
ದಿಕ್ಕಾ ದಿಕ್ಕಾ ದಿಕ್ಕಂಗ್ ನಾವು ಹಿಂದಿ ಕಲಿಯಂಗ ಆಗ್ಬಿಟ್ಟೈತೆ ನಿಮ್ ಕತೆ ಎಲ್ಲ ನೋಡಿದ್ರೆ.
D L ತೋರಿಸಿ.
ಹಾ ನೋಡಿದ್ರೆ ಯಾವ್ದು ನಮ್ಮ ಕಡೆ ಅಲ್ವೇ ಅಲ್ಲ, ಯಾವ್ದು ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸಾ? ಹಾ ಇದು ಅವರ ಡ್ರೈವಿಂಗ್ ಲೈಸೆನ್ಸು ನೋಡ್ಕೊಳ್ಳಿ. ಹಾ ಹಾಂ
West Bengal driving licence.
ಹಾಂ West Bengal driving licence ನಮ್ಮ ಕಡೆ ಕರ್ನಾಟಕದಲ್ಲಿ ಅದು ನಡೆಯುತ್ತೆ ಹೆಂಗೋ ಒಂದಷ್ಟು. ದಯವಿಟ್ಟು ಆರ್ ಟಿ ಒ ಆಫೀಸ್ ಅಧಿಕಾರಿಗಳು ಇವ್ರ ಬಗ್ಗೆ ಗಮನ ತಗೊಬೇಕು. ಓಕೆ,
ಇಲ್ಲ ಸರ್, ಸರ್ಕಾರದವ್ರು ಏನು ಮಾಡೋದು ನಡೀತದೆ.
ನೋಡಿ,
ಹಾ, ಅದೇ ಅದೇ ಹಂಗೆ
ಅದೇ ಅದೇ
ಅಮಾಯಕರು, ಬಡವರು,
ಆಗಿರೋದು. ಅಮಾಯಕರು, ಬಡವರು, ಅಮಾಯಕರು ಕೆಲಸ ಮಾಡೋರು, ಅವ್ರು ಸಾಯೋವರೆಗೂ ಜೀವನ ಮಾಡ್ಕೊಂಡು ಸಾಯ್ತಾ ಇರ್ಬೇಕು.
ಹಂಗೆ ಇರ್ಬೇಕು, ಹಂಗೆ ಇರ್ಬೇಕು.
ವಿ I ಪಿಗಳು ಏನ್ ಮಾಡೋದು ನಡೀತದೆ, ಕೊಲೆ ಮಾಡೋದು ನಡೀತದೆ, ಅವ್ರ ಇಷ್ಟ ಬಂದಂಗೆ ಯಾವನ್ ಹಿಂದಿ ಒಂದ್ ಬೇಕಾದ್ರೂ ಇಟ್ಕೊಬೋದು, ತಮಿಳ್ ಒಂದ್ ಬೇಕಾದ್ರೂ ಇಟ್ಕೊಬೋದು.
ನೋಡಿ, ಅವ್ರು ಎ ಸಿ ಬಿಟ್ಟು ಅವ್ರು ಎ ಸಿ ಬಿಟ್ಟು ಅಡಿ ಕೀಳ್ತಿಲ್ಲ. ಜಾಗ ಬಿಡಿ, ಹೋಗ್ಲಿ ಅವ್ರು ಪಾಸಾಗಿ ಬಂದು ಹೊಯ್ಸಳ ಬಂದು
ಇಲ್ಲ, ಇವ್ರಿಗೆ ಒಂದ್ಸರಿ ಹೇಳ ಕೊಡೋಣ, ಈ ತರ ಯೂಸ್ ಮಾಡಿದಾರೆ ಅಂತ.
ಮುಂದೆ ಬಿಡಿ ಅವ್ರ ಜಾಗ ಪೊಲೀಸ್.
ಹಾ, ದೇವನಹಳ್ಳಿ ರಸ್ತೆ, ಆ ಏರ್ಪೋರ್ಟ್ ಇಂದ ಎಂಟ್ರಿ ಆಗ್ತೀವಲ್ಲ
ಸರ್, ಒನ್ ಒನ್ ಟು ಬಂತು.
ಸಾದಹಳ್ಳಿ. ಹಾ ಹಾ Sadahalli Sadahalli gate, Sadahalli gate toll, Sadahalli toll madam, Sadahalli toll. ಬನ್ನಿ ಗಾಡಿ. ಚಿಕ್ಕನಹಳ್ಳಿ ಅಲ್ಲ ಇದು, ಇದು ಯಾವ್ದು ಯಾವ ಸ್ಟೇಷನ್ ಹತ್ರ ಇಲ್ಲಿ? ಯಾವ ಸ್ಟೇಷನ್ ಹತ್ರ? ಚಿಕ್ಕಜಾಲ, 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 ಚಿಕ್ಕಜಾಲ. ಹಾ, ಅಲ್ಲಿಗೆ ಅಲ್ಲಿ ಕಳಿಸಿ ಮೇಡಮ್, ಟೋಲ್ಗೆ, ಟೋಲ್.
ರೋಹನ್ ಸರ್, ರೋಹನ್ ಸರ್ ಇಲ್ಲಿಗೆ ಬನ್ನಿ. ಇಲ್ಲಿ ಇವ್ರೇನು ಹೊರಟುಬಿಟ್ಟವರು.
ಅಲ್ಲ, ಶನಿವಾರ ಭಾನುವಾರ ಗಾಡಿಗಳನ್ನ ಪ್ರೈವೇಟ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ ಅವರು.
ಸರ್ ಬನ್ನಿ, ಇಲ್ಲ ಬನ್ನಿ,
ಹೋಗ್ತಾ ಇವ್ರು ಹೋಗ್ತಾ ಇದ್ದಾರೆ, ಇವ್ರು ಹೋಗ್ತಾ ಇದ್ದಾರೆ, ಇವ್ರು ಹೋಗ್ತಾ ಇದ್ದಾರೆ.
ಇಲ್ಲ ನೀವು ನೀರು ಕುಡಿ. ಹೌದು, ಇನ್ನೊಂದು ಒಂದು ಲೈವ್ ಕೊಡಿ ನೀವು.
ನನ್ನ ನಾನು ಮಾಡ್ತೀನಿ, ನೀವು ಅಲ್ಲಿಗೆ ಬರ್ಬೇಕು. ಇಲ್ಲ ಬಿಟ್ ಬಿಟ್ಬಿಡಿ, ಯಾಕಂದ್ರೆ ಅದು ಹಂಗ್ ಬರುತ್ತೆ.
ಲೈವ್ ಕೊಡಿ, ಇಲ್ಲ ಅಲ್ಲಿ ಲೈವ್, ಅಲ್ಲಿ ಲೈವ್ ಹಾ, ಇಲ್ಲ ನೀವು ಹಾ ನೀವು ನಾಯಕ
ಇಲ್ಲಿ ಇಲ್ಲಿ ರೀ, ಇಲ್ಲಿ ರೀ, ನೀವು ಇಲ್ಲಿ ರೀ
ಬನ್ನಿ, ಇವ್ರನ್ನ ಇಟ್ಕೊಳ್ಳಿ.
ನೀವು
ಈಗ ಈಗ ಅವ್ರು ನೋಡಿ ಅದೇನಾಗಿದೆ, ಈಗ ಇವ್ರನ್ನ ಈ ಗಾಡಿ ಬಿಟ್ಟು ಅವರು ಹೋಗ್ಬೇಕು, ಬೇರೆ ಅವರು ಪ್ರೈವೇಟ್ ಗಾಡಿ ಹೋಗ್ಬೇಕು. ಯಾಕೆಂದ್ರೆ ಶನಿವಾರ ಭಾನುವಾರ ಸರ್ಕಾರಿ ರಜಾದಿನದಲ್ಲಿ ಅವರ ಖಾಸಗಿ ಇದಕ್ಕೆ ಉಪಯೋಗಿಸುವಾಗಿಲ್ಲ.
ನಾನು ಒಪ್ಕೊಳ್ತೇನೆ ಇಲ್ಲನಲ್ಲ.
ಇವತ್ತು ಇವತ್ತು ರಜಾ ಅಲ್ವಾ? ಇವತ್ತು ಡ್ಯೂಟಿ ಅಂತ ಇರಲ್ಲ ಅಲ್ವಾ? ಇವತ್ತು ಡ್ಯೂಟಿ ಅಂತ ಇಲ್ಲ ಅಲ್ವಾ? ಡ್ಯೂಟಿ ಅಂತ ಇಲ್ಲ ಅಲ್ವಾ ಇವತ್ತು? ಹಂಗಾಗಿ ನೋಡಿ ಈಗ ಈ ಗಾಡಿ ಅವ್ರು ಯಾರು ಏನು ಗೊತ್ತಿಲ್ಲ, ಅವ್ರು ಎಲ್ಲಿಗೆ ಹೋಗಿದ್ದಾರೆ. ಮತ್ತೆ ಇನ್ನೊಂದು ಒಂದು ಒಂದು ಹೇಳ್ತೀನಿ ಕೇಳಿ, ಇಲ್ಲಿ ಒಂದು ಗಾಡಿ ತಾಲೂಕು ತಾಲೂಕು ಹೋಗ್ಲಿಕ್ಕೆ ಅಥವಾ ಜಿಲ್ಲೆ ಜಿಲ್ಲೆಗೆ ಹೋಗ್ಲಿಕ್ಕೆ ಅವರ ಮೇಲಾಧಿಕಾರಿಗಳ ಜೊತೆ ಒಂದು ಇದನ್ನ ತಗೊಂಡಿರ್ಬೇಕು. ಈಗ ಸರ್ಕಾರದಿಂದ ಅಥವಾ ಮೇಲಾಧಿಕಾರಿಗಳಿಂದ ಒಂದು ಏನ್ ಹೇಳ್ತೀವಿ ಆದೇಶ ಪ್ರತಿಯನ್ನು ಇಟ್ಕೊಂಡಿರ್ಬೇಕು ಅವರು. ನೋಡಿ ಅಲ್ಲಿ ಹೋಯ್ತು ನೋಡಿ ಅಲ್ಲಿ. ಈಗ ಅದ್ ನಾವು ನಿಮ್ಗೆ ಒಂದೊಂದು ಫೋನ್ ಮಾಡಿದೀವಿ, ನೀವು ಒಂದೊಂದು ಏನ್ ಬಂದಿಲ್ಲ, ಯಾವ್ದು ಏನ್ ಬಂದಿಲ್ಲ ನೀವು
ಅಣ್ಣ, ನೀವು ಈ ಕಡೆ ಬರೋಣ, ಅವ್ರಿಗೆ ಜಾಗ ಬಿಡ್ರಣ್ಣ.
ಒಂದೊಂದು ಫೋನ್ ಮಾಡಿದ್ವಿ ನೋಡಿ. ಇವರು ಇದನ್ನ ಇದು ದುರ್ಬಳಕೆ ಆಗ್ತಾ ಇದೆ, ದುರುಪಯೋಗ ಆಗ್ತಾ ಇದೆ. ಇದನ್ನ ಅವ್ರನ್ನ ಅವ್ರು ಇಳ್ದು ಹೋಗ್ಬೇಕು.
ಏನ್ ಸ ಅಲ್ಲ, ಶೋಭಾ ಕರಂದ್ಲಾಜೆ ಅಂದ್ರೆ ಏನು, ಯಾವ ರೀತಿಯಾಗಿ ನೀವು ಹೇಳೋಂಥದ್ದು?
ಅಲ್ಲಲ್ಲ ಇರ್ಲಿ, ಅವರು ಅವ್ರಿಗೆ ಅದು ಇದಿರ್ತದೆ, ಅದು ಅದು ಓಕೆ.
ಹಾ,
ಇದು ಈ ಗಾಡಿ ಇದು ಮಾಡಿ
ಈ ಗಾಡಿಯಲ್ಲಿ ನೀವೇ ಗ್ಲಾಸ್ ಓಪನ್ ಮಾಡಿಸಿ ಏನು ಎತ್ತ ಅಂತ ವಿಚಾರನ ಕೇಳಿ
ಇಲ್ಲ, ನಿಮ್ದು I D cards ಇಲ್ಲ, ನಿಮ್ದು ಇದಿಲ್ಲ, ಏನೂ ಇಲ್ಲ, ನಿಮ್ದೆಲ್ಲ ಇದು ಮಾಡ್ಕೋಬೇಕು ನೀವು.
ಸರ್.
ಖಾಸಗಿ ಅಲ್ದಂತೆ ಈಗ ಅವ್ರ I D card ನೋಡಿ, ಅವ್ರ I D card ಇಲ್ಲ, ಏನೂ ಇಲ್ಲ ಅವರು. ಯಾರೋ ಒಬ್ಬ ಅವನು ಹಿಂದೆ ಮಾಡ್ತಾರೆ.
ಕ್ಲೋಸ್ ಕ್ಲೋಸ್ ಮಾಡಿ ಹೇಳಿ.
ಈ ಕಡೆ ಬನ್ನಿ, ಗಾಡಿ ಬರುತ್ತಲ್ಲ
ಬನ್ನಿ ಸರ್.
ಹ್ಮ್ ಏನಂತೆ ಏನಂತೆ ಏನು ಹೇಳಿದ್ರು
ನೋಯ್ತು, ಅದ್ರಲ್ಲಿ ನೋಡಿ ಗಾಡಿಗಳನ್ನ.
High court judge ಅಂತ, High court judge.
ಸರ್? ಹಾ, ಹೈಕೋರ್ಟ್ ಜಡ್ಜ್ ಅಂತೆ.
ಏನು ಅಲ್ಲ ಸರ್, ಆಗ್ಲಿ ಅಲ್ಲಿ ಹೇಳ್ಬೇಕಲ್ಲ ಅವರು.
ಅಲ್ಲ ಸರ್, ಅವ್ರಿಗಿದೆ ಅಂತಲ್ಲ ಈಗ ಅವ್ರ.
ನೋಡೋಣ, ಚೆಕ್ ಮಾಡೋಣ, ಚೆಕ್ ಮಾಡ್ಬಿಟ್ಟು ಮಾತಾಡೋಣ.
ಹ್ಮ್ ಹ್ಮ್
ಎಲ್ಲ ಸೈಡ್ಗೆ ಹಾಕೊಂಬಿಡಿ ಗಾಡಿ. ಇವತ್ತು ಸಂಡೇ ಬಂದ್ರೆ ಕುಡ್ಬಿಟ್ಟು ಹಿಂಗೆ ಬಂದ್ಬಿಡ್ತಾರೆ ಬೈಕಲ್ಲಿ. ಮೊನ್ನೆ ನಾವು ಅಷ್ಟು ಮಾತಾಡ್ತಾ ಇದ್ವಿ, ಹಿಂದೆ ಬಂತು.
ಒನ್ ಒನ್ ಟೂ ಬಂದಿದೆ, ನೋಡೋಣ ಅದ್ರ ಬಗ್ಗೆ ಯಾವ ರೀತಿಯಾಗಿ ಇವರು ವಿಚಾರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತೀವಿ.
ಅಲ್ಲ, ಹೈಕೋರ್ಟ್ ಜಡ್ಜ್ ಆದ್ರು ಈ ಭಾನುವಾರ ಅವ್ರಿಗೆ ಇದ್ ಮಾಡ್ಬೇಕಂತ ಏನಿಲ್ಲ.
ಅಲ್ಲ, ಲಾಗ್ ಬುಕ್ ಅಂತ ಇದೆಯಲ್ಲ,
I D card ತೋರಿಸಿಲ್ಲ, ಇದು ಮಾಡಿಲ್ಲ. ಹೈಕೋರ್ಟ್ ಜಡ್ಜ್ ಆದ್ರೆ ಅವ್ರು ತಡಿ ಅವ್ರು ಗೊತ್ತಾಗಲ್ವಾ? ರೂಲ್ಸ್ ಗೊತ್ತಿರ್ತಲ್ವಾ ಹೈಕೋರ್ಟ್ ಜಡ್ಜ್ಗಳಿಗೆ?
ಅಲ್ಲ ಇರೋ ಲೆಕ್ಕದಲ್ಲಿ ಅವ್ರಿಗೆ ಹೈಕೋರ್ಟ್ ಜಡ್ಜ್ ಆಗಿರೋರಿಗೆ ಅವ್ರಿಗೆ ರೂಲ್ಸ್ ರೆಗ್ಯುಲೇಷನ್ ಗೊತ್ತಿರ್ಬೇಕು ಇವತ್ತಿನ ಏನಿದೆ ಅಂತ. ಇವರೇ ಕಳ್ಸ್ಕೊಡಿ ಅಂತವ್ರೆ.
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ. ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
ನಿಮ್ದೆಲ್ಲ ಕೆಲಸ, ನೀವು ಹೊರಡಿ, ನೀವು
ಅಲ್ಲ ಅಲ್ಲ ಅಲ್ಲ, ಯಾರು ಇಲ್ಲಿ ಇಲ್ಲಿ ಒಂದ್ ನಿಮಿಷ ಇರಿ ಅವ್ರೆ. ನಾವೇ
ನೀವು ಹೊರಡಿ ನೀವು.
ಅಲ್ಲ, ಈಗ ಇದಕ್ಕೆ ಇದಕ್ಕೆ ಹೇಳುವಂಥದ್ದು.
ಈ ತರ ಬಂದ್ಬಿಟ್ಟು ಇದಕ್ಕೆ ಇದಕ್ಕೆ ಹೇಳೋದು.
ಇರ್ಲಿ ಇರ್ಲಿ. ಈಗ ಹೆಂಗೆ ಅದ್ ನೋಡೋಣ ನೋಡೋಣ ಅದ್ ಹೆಂಗ್ ಓಡಿಸ್ತಾರೆ ಅವ್ರು ನೋಡೋಣ.
ಹಾ ಬಂಧುಗಳೇ ನೋಡಿ, ಪೊಲೀಸ್ನವ್ರು ಬಂದಿದ ತಕ್ಷಣ
ದುರುಪಯೋಗ ಆಗ್ತಾ ಇದೆ ಅಂತ ಅನ್ಬಿಟ್ಟು ನಾವು ಪೊಲೀಸರನ್ನ ಕರ್ಸಿದ್ರೆ ಅವ್ರ ಅದನ್ನ ಬಿಡಿಸ್ತಾ ಇದ್ದಾರೆ ಹೊರಡಿ ಹೊರಡಿ ಅಂತ. ನಮ್ದಲ್ವಂತ ಕೆಲಸ ನೋಡ, ಯಾರು ನಿಮ್ದೇ ಮಾಡಿ ಅಂತ ಹೇಳೋಣ ಅಲ್ಲಿ ಅಟ್ಲೀಸ್ಟ್. ಈಗ ಅವರೇ ಸ್ವತಃ ಅವರು ಎಫ್ ಐ ಆರ್ ಮಾಡ್ಲಿ ಅವರು.
ಗಾಡಿ ನಂಬರ್ ರೆಕಾರ್ಡ್ ಮಾಡ್ಕೊಂಡು
ಅಲ್ಲ, ಗಾಡಿ ನಂಬರ್ ಇಲ್ಲಿ ಅವ್ರು ಬರ್ಲಿ.
ಫೋನ್ ಕೊಡಿ ಸರ್, ಚೆನ್ನಾಗಿರೋದೊಂದು ಒಂದು ಫೋಟೋ ಹೊಡ್ಕೊಳ್ಳಿ.
ಈಗ ತಿರ್ಗಾ ಇನ್ನೊಬ್ರು ಕಂಪ್ಲೇಂಟ್ ಹಾಕಿರಲ್ಲ ಯಾರು, ನೀವೇನಾ?
ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ ನಮ್ದೇ ನಮ್ದೇ ಇವ್ರ ಗೊತ್ತಿಲ್ಲ.
ಈಗ ಇನ್ನೊಂದು ಬರ್ತಾರೆ.
ಫೋಟೋ ಹೊಡಿಯನ್ರಿ, ಫೋಟೋ.
ಯಾರ್ ಕೆಲಸ ಯಾರ್?
ಯಾವ್ದು ಫೋಟೋನಾ ಇದ್ರ? ನಿಮ್ದು ಯಾಕೆ ಮಾಡ್ತಾರ ನೀವು?
ನನ್ ನಾನೊಬ್ಬ ಪ್ರಜೆ, ನಾನು ಕೇಳ್ತೀನಿ. ನನ್ ತೆರಿಗೆ ಹಣ ಪೋಲ್ ಆಯ್ತೈತೆ, ಕೇಳಿ, ನೀವೇ ಕೇಳಿ.
ಮಾಡ್ಬೇಡ್ರಿ, ನಿಲ್ಸ್ಬೇಡಿ ನಿಮ್ ಕೆಲಸ. ನಾನೇ ಕೇಳಿ, ನನ್ ಕೆಲಸ ಅದು.
ಮದಕ್ಕೆ ಮತ್ತೆ ಇನ್ಯಾರು ಮರಿ ನಾನು ಮಾಡ್ತೀನಿ ನಿಮ್ಗೆ ಏನೋ ಇಲ್ಲ ನೋಡಿ.
ಮಾಡ್ಬೇಡಿ ನೀವು.
ಇಲ್ಲ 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 ಇಲ್ರಿ, ನಾನು ಮಾಡ್ತೀನಿ ನಿಮ್ಗೆ.
ಯಾರ್ ದುಡ್ಡು ಇದು?
ಅಲ್ಲೇ ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿ.
ಕಂಪ್ಲೇಂಟ್ ಮಾಡಿ, ಯಾರ್ ದುಡ್ಡು ಅದು?
ನಾನು ನೀವು ಬೇಕಿದ್ರೆ ನಮ್ಮ ಮೇಲೆ ಕೇಸ್
ಅದನ್ನೇ ಅದೇ ಕಂಪ್ಲೇಂಟ್ ಮಾಡೋಣ, ಅದು ಬಿಟ್ಬಿಟ್ಟು ನೀವು
ಈರಣ್ಣ
ಹಾಕಿ.
ಕಳ್ಸ್ಕೊಟ್ಬಿಟ್ರೆ ಹೆಂಗಾಗತ್ತೆ ಅದು?
ಅಲ್ಲ ಅಲ್ಲ ಅಲ್ಲ, ಹಾ, ಯಾರು ಹಾಕೋದ್ ಮತ್ತೆ?
ಕೇಳ್ಬಾರ್ದು ಅಂತೀರಿ, ಯಾರ್ ದುಡ್ಡು ಸರ್ ಅದು?
ಯಾರ್ ದುಡ್ಡು ಅದು?
ಇನ್ಸ್ಪೆಕ್ಟರ್ ಹಾಕ್ತಾರ, ಬರ್ತಾರೆ ದುಡ್ಡು ಯಾರ್ದು?
ಹಾ, ಆಗ ಕೇಳಿ ಆಗ ಕೇಳಿ.
ಗಾಡಿ ದುಡ್ಡು, ಡೀಸೆಲ್ ದುಡ್ಡು ಯಾರ್ದು?
ನಾನ್ ಹೇಳೋದು ನಾನ್ ಹೇಳೋದು ಒಂದ್ ನಿಮಿಷ. ಇದು ಪೋಲ್ ಆಗ್ತಿದೆ ಸರ್ಕಾರ ಸಾವಿರಾರು ಕೋಟಿ ಹಣ ಪೋಲ್ ಆಗ್ತಿದೆ.
ಸಾಹೇಬ್ರು ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ.
ನಾವ್ ಕೇಳಕ್ಕೆ ನಾವ್ ಕೇಳಂಗಿಲ್ಲ, ನೀವ್ಯಾರು ಹೇಳಕ್ಕೆ?
ಹೌದು, ಯಾಕೆ ಕೇಳ್ತಾರೆ?
ನಾನ್ ಕೇಳಂಗಿಲ್ಲ, ನೀವ್ಯಾರು ಹೇಳಕ್ಕೆ?
ಹೆಂಗ್ ಕೇಳ್ತಾರ ನೀವು? ಹೆಂಗ್ ಕೇಳ್ತಾರ ನೀವು? ಯಾವ ಆಧಾರದ ಮೇಲೆ ಯಾರ್ದು ದುಡ್ಡು?
ಹೆಂಗ್ ಹೆಂಗೆ ನಾನ್ ಪ್ರಜೆ, ನಾನ್ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಟ್ಯಾಕ್ಸ್ ಕಟ್ತಾ ಇದ್ದೀನಿ ನಾನು ನಾನ್ ಟ್ಯಾಕ್ಸ್ ಕಟ್ತಾ ಇಲ್ಲ ನಾನು ಕಷ್ಟಪಟ್ಟು ಹಣ ದಿನ
ಯಾರ್ದು ದುಡ್ಡು? ನಿಲ್ಲಿಸ್ತೀರ ಹಾಗಾದ್ರೆ? ಯಾರ್ದು ಸರ್ ದುಡ್ಡು? ಪರ್ಮಿಷನ್ ಇದೆ ಅಂತ ಹೇಳ್ತಾರಲ್ಲ ಅವ್ರು.
ಪರ್ಮಿಷನ್ ತೋರಿಸಿ ಸರ್, ಪರ್ಮಿಷನ್ ತೋರಿಸ್ಲಿ. ಪರ್ಮಿಷನ್ ತೋರಿಸ್ತೀರೇನೆ ಏನಿದು?
ಏ ಇಲ್ಲ ರೀ, ನನ್ ನೋಡಿ, ನೀವು ಬಂದು ತಿಳ್ಕೊಂಡ್ ಬನ್ನಿ.
ಇದು ಇದು ನಿಮ್ಮಂತವ್ರಿಗೆ ಇದು ಅದು ಸರಿ ಇಲ್ಲ ಅದು.
ಯಾರು ಈರಣ್ಣವ್ರೆ, ದಯವಿಟ್ಟು ಕೇಳಿ, ನೀವು ರೂಲ್ಸ್ ತಿಳ್ಕೊಂಡ್ ಬನ್ನಿ. ನಾವು ಎಲ್ಲ ತಿಳ್ಕೊಂಡ್ ಮಾಡ್ತಾ ಇರೋದು. ಸರ್ಕಾರ ಸುತ್ತೋಲೆ ಸ್ವತಃ ಕೋರ್ಟ್ ಆದೇಶ ಇದೆ. ಅವರು ಕೋರ್ಟ್ ಜಡ್ಜ್ ಆಗಿ ನಮ್ಗೇನ್ ಸಮಸ್ಯೆ ಇಲ್ಲ.
ಏನ್ ಏನಂತ ಆದೇಶ ಇದೆ? ಕೊಡಿ ಕೊಡಿ.
ಹಾ, ತಗೊಳ್ಳಿ, ನಿಮ್ ನಂಬರ್ ಕೊಡಿ, ಕಳ್ಸ್ಕೊಡ್ತೀನಿ. ಇಲ್ಲೇ ನೋಡಿ, ಇಲ್ಲೇ ಕೊಡಿ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಕಳ್ಸೋದ್ ಬೇಡ, ಹಾಕ್ಬೇಕು ಕೊಡಿ, ಮತ್ತೆ ಸಾಕು ಬೇಡ.
ಇಲ್ಲಿ ಸ್ಯಾಟರ್ಡೆ ಸಂಡೇ
ಹೈಕೋರ್ಟ್ ಕೂಡ ಆರ್ಡರ್ ಮಾಡಿದ್ದೆ, ಫೋನಲ್ಲೇ ತೋರಿಸ್ಬೋದು ಅನ್ನೋದನ್ನ ತೋರಿಸ್ತಾ ಇದೆ ನೋಡ್ಕೊಳ್ಳಿ.
ಶನಿವಾರ ಎಲ್ಲ ಮಾಡ್ಬೋದು, ಎಲ್ಲರೂ ಮಾಡ್ಬೋದು, ಅದಕ್ಕೆ ಇದಿದೆ. ಆದ್ರೆ ಶನಿವಾರ ಭಾನುವಾರ ಶನಿವಾರ ಭಾನುವಾರ ನೀವು ಅದು ತಿಳ್ಕೊ. ಅಲ್ಲ ಅಲ್ಲ, ಇಲ್ಲಿ ನೋಡಿ ಇಲ್ಲಿ ನೋಡಿ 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 ಇಲ್ಲೊಂದಿಷ್ಟು ಸರ್ಕಾರಗಳ ಸುತ್ತೋಲೆಗಳಿದೆ.
ಅವ್ರು ಏನ್ ಹೇಳಿದ್ರು ಅವ್ರು ಅರ್ಥ ಮಾಡ್ಕೊಳೋರು ಬಿಡಿ ಸರ್.
ಅಲ್ಲ, ಇರ್ಲಿ ಇರ್ಲಿ ಇರ್ಲಿ.
ರೂಲ್ಸ್ ಪ್ರಕಾರ ಹೇಳ್ತಾರೆ ಅವರು.
ಅಧಿಕಾರಿಗಳು ಏನ್ ಮಾಡ್ತೀರಾ?
ಅಲ್ಲ, ಬೇರೆ ಗಾಡಿಗಳು ನೋಡಿ, ಬೇರೆ ಗಾಡಿಗಳು ನೋಡಿ, ಬೇರೆ ಗಾಡಿಗಳು.
ಅಲ್ಲ ರೀ, ಒಬ್ಬರು ನಾವು ಏನ ತಮಾಷೆ
ನಾವು ಕೆಲಸ ಇಲ್ದೇನೆ ಕೆಲಸ
ಕೆಲಸ ಕಾರ್ಯಗಳನ್ನ ಬಿಟ್ಟು ನಿಮ್ ಕೆಲಸ ನಾವು ಮಾಡ್ತಾ ಇದೀವಿ.
ಮಾಡೋಕಿನ ಬದಲು ಅವ್ರನ್ನ ಮಜಾ ಮಾಡಕ್ ನೋಡ್ತಾರೆ.
ಗಾಡಿ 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 ಕರ್ಕೊಂಡು ಅಲ್ಲ, ಗಾಡಿ ಅಲ್ಲಲ್ಲ, ಗಾಡಿ ಬರೋದಲ್ಲ ಬರೋದಲ್ಲ ಬರೋದಲ್ಲ. ಇದ್ರ ಮೇಲೆ ಬೇಕಾದ್ರೆ
ಕಂಪ್ಲೇಂಟ್ ಮಾಡಿ, ಇದ್ರ ಮೇಲೆ ಮಾಡಿ ಕರ್ಕೊಂಡ್ ಬರ್ತೀರಲ್ಲ.
ಹೇಳಿ, ನಾವು ಕಂಪ್ಲೇಂಟ್ ಕೊಡ್ತೀವಿ. ಈಗ ಗಾಡಿ ತೆಗಿ ತೆಗಿಂಗಿಲ್ಲ ಗಾಡಿ ಇದನ್ನ.
ಸರ್, ಏನ್ ರೂಲ್ಸ್ ಗೊತ್ತಿದ್ದು ಮಾತಾಡ್ತಾ ಇದ್ದೀರಾ? ಇರೋ ಲೆಕ್ಕದಲ್ಲಿ ನೀವು ಸೀಸ್ ಮಾಡ್ಬೇಕು, ಬೇರೆ ವೆಹಿಕಲ್ ಹೋಗಂಗ್ ಮಾಡ್ಬೇಕು. ಎಲ್ಲ ಗೊತ್ತಿದ್ದು ನೀವು ಮಾತಾಡ್ತಾ ಇದ್ದೀರಲ್ಲ, ಮತ್ತೆ ಏನ್ ನಡೀತಾ ಇದೆ ಇಲ್ಲಿ?
ಕ್ಯಾಮ್ರಾ ಇದೆಯಲ್ಲ, ಎಲ್ಲ ರೆಕಾರ್ಡ್ ಆಗಿದೆ.
ಯಾವ್ದು? ಸರ್, ಎಲ್ಲಿ ಎಲ್ಲಿ ಕ್ಯಾಮ್ರಾ ಎಲ್ಲ ಎಲ್ಲಿದೆ? ಅವ್ರದ್ರಲ್ಲಿ ಇದೆಯಾ? ಮತ್ತೆ ನಾಳೆ ನಮ್ಮ ಮೇಲೆ ಇದು ಮಾಡ್ಬೋದು, ಅದಕ್ಕೋಸ್ಕರ ನಾವು ಮಾಡ್ತಾ ಇದೀವಿ ಸರ್. ನಿಮ್ಮ ನಿಮ್ಮ ಇದು ಏನಿದೆ ಗೊತ್ತಾ? ಈ ಗಾಡಿನ ಸೀಸ್ ಮಾಡ್ಬೇಕು, ಅವ್ರನ್ನ ಬೇರೆ ವೆಹಿಕಲ್ ಅಲ್ಲಿ ಇದು ಮಾಡ್ಬೇಕು. ಮತ್ತೆ ಇವ್ರನ್ನ ನಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ ಇಲ್ಲಿ ಯಾರು ಕೆಲಸ ಯಾರು ಮಾಡ್ತಾರೆ? ಇರೋ ಲೆಕ್ಕದಲ್ಲಿ ನೀವು ಮಾಡ್ಬೇಕಾಗಿರೋ ಕೆಲಸ.
ನೀವು ಒಂದಿಬ್ಬರು ಬನ್ನಿ ಸಾಕು.
ಚಂದ್ರಶೇಖರ್ ಅವ್ರು, ನಿಮ್ಗೆ ಕಾನೂನು ಗೊತ್ತಿಲ್ಲ. ಚಂದ್ರ ನಾಯಕ್, ನೀವು ಕಾನೂನು ತಿಳ್ಕೊಬೇಕು. ಸುಮ್ನೆ ಇಲ್ಲ ಅಂತಂದ್ರೆ ನಮ್ಮ ಮೇಲೆ ನೀವು ಅಪವಾದನೆ ಹೊರ್ತಾ ಇದ್ದೀರಾ. ಅವ್ರು ಹೇಳ್ತಾರೆ ಸಾಹೇಬ್ರು ಸಿಂಗಲ್ ಸ್ಟಾರು, ನೀವು ಹಿಡಿಯಂಗೆ ಇಲ್ಲ ಅನ್ಬೇಡ. ಸಾರ್ವಜನಿಕರ ಆಸ್ತಿ ಸ್ವಾಮಿ ನಮ್ದು. ಮತ್ತೆ ಸಾರ್ವಜನಿಕರ ಆಸ್ತಿ ಹೋಗ್ತಾ ಇದೆ ಅಂತಂದಾಗ ಬಾಯ್ ಬಡ್ಕೊಂತ ಇದೀವಿ.
ಏನ್ ಯಾರು ಊಟ ಮಾಡ್ತಾರ ಊಟ ಮಾಡ್ತಾರೆ.
ಮತ್ತೆ ಅವ್ರು ಹೋಗಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಇಬ್ರನ್ನ.
ಅಲ್ಲ, ನಿಮ್ಮಲ್ಲಿ ನಿಮ್ಮಲ್ಲಿ ಯಾರೋ ಒಬ್ರು ಬನ್ನಿ ಅಷ್ಟೇ.
ಸರ್, ಬರಂಗಿಲ್ಲ. ನೀವು ಇಲ್ಲಿ ಎಫ್ I R ಮಾಡ್ಬೇಕೀಗ.
ಇಲ್ಲೇ ಮಾಡ್ಕೊಂಡು ಇಲ್ಲೇ
ಅದಿದೆ ಅದಿದೆ ಅದು ರೂಲ್ಸ್.
ಬೇರೆ ಇದ್ರಲ್ಲಿ ಹೋಗ್ಲಿ,
ಬೇರೆ ಇದ್ರಲ್ಲಿ ಕಳ್ಸ್ಬೇಕು, ಇಲ್ಲ ಅವರೇ ಹೋಗ್ಬೋದು.
ಬೇರೆ ಖಾಸಗಿ ಗಾಡಿ ತಗೊಂಡು
ನಾವು ಅವ್ರ ಮೇಲೆ ಮಾಡ್ತಾ ಇಲ್ಲ, ಗಾಡಿ ಮೇಲೆ ಮಾಡ್ತಾ ಇರೋದು.
ಗಾಡಿ ಬಿಡಿ, ಅವ್ರು ಖಾಸಗಿ ಆಗಿ ಹೋಗಿ ತಗೊಂಡು ಹೋಗ್ಲಿ. ನಮ್ಗೇನ್ ನಮ್ಗೇನ್ ಅಬ್ಜೆಕ್ಷನ್ ಇಲ್ಲ ಅದ್ರಲ್ಲಿ.
ಅಲ್ಲ, ಅವ್ರ ಅಧಿಕಾರಿನ ನಾವೇನ್ ತಡಾಕಿಲ್ಲ ಸರ್.
ನಾವು
ನಮ್ಮ ಜನಗಳ ಟ್ಯಾಕ್ಸ್ ದುಡ್ಡದು ಆಯ್ತಾ?
ವಾಹನ ನಮ್ದು, ಡೀಸೆಲ್ ನಮ್ದು,
ಎಲ್ಲ ನಮ್ ಟ್ಯಾಕ್ಸ್ ದುಡ್ಡದು ಆಯ್ತಾ? ಅರ್ಥ ಮಾಡ್ಕೊಬೇಕು ನೀವು. ಒಂದ್ ನಿಮಿಷ ಇರಿ, ಅರ್ಥ ಮಾಡ್ಕೊಬೇಕು ನೀವು ಸರ್.
ಸರ್.
ಒಂದ್ ನಿಮಿಷ ಇರ್ಬೋದು.
ಒಂದೇ ಇರ್ಬೋದು.
ನೀವು ನೀವೇ ಸರ್, ಸರ್, ನೀವೇ ನಮ್ಮನ್ನ ಕೇಳಕ್ಕೆ
ಸರ್, ಒಂದ್ ನಿಮಿಷ.
ನೀವೇ ಮಾತಾಡ್ತೀರಾ? ಈಗ ನೋಡಿ ಸರ್, ನಾವು
ಮಾತಾಡಿ ಮಾತಾಡಿ ಮಾತಾಡಿ.
ಈಗ ನಾವು ಈಗ ಒಂದೇ ಒಂದೇ ಹೇಳ್ತೀನಿ ಸರ್, ಇಲ್ಲ ಸರ್, ಇವ್ರಿಗೆ
ಜೋರ ಮಾತಾಡ್ತಾ
ಇವ್ರು ಮಾತಾಡ್ತಾವ್ರೆ, ಮಾತಾಡಿ ಸರ್.
ಏನ್ ಗೊತ್ತಾ, ನಾವ್ ಇವ್ರಿಗೆ ಕರೆದ್ಬಿಟ್ಟು ಇವ್ರ ಮೇಲೆ ದಬ್ಬಾಳಿಕೆನೋ, ದೌರ್ಜನ್ಯ ಮಾಡಿಲ್ಲ. ನಾವೇನ್ ಗೊತ್ತಾ, ಇವ್ರೊಂದು I D card ಕೊಡಿ.
ಸರ್, ಗಾಡಿ ಬರ್ತಾ ಇದೆ, ಸ್ವಲ್ಪ ಮಾತಾಡಿ.
ಅಲ್ಲಲ್ಲ, ಇದೆ ಇದೆ, ಇದೆ, ಇದೆ.
ಸರ್ವಿಸ್ ಇದೆಯೇನಪ್ಪ?
ಬಟ್ ಆದ್ರೆ ಈಗ ಹೇಳ್ತೀನಿ ಕೇಳಿ
ಈಗ ನಮ್ಮ
ನಮ್ಮ ಪೊಲೀಸ್ ಆಫೀಸರ್ ಸರ್ ಮತ್ತೆ ಮತ್ತೆ ಓಡಾಡ್ತಾ ಇರ್ತಾರೆ.
ಸರ್. ಸರ್ ಈಗ ನಾನು ಒಂದು ಹೇಳ್ಬಿಡ್ತೀನಿ ನಿಮ್ಗೆ, ನಾನು ಇವ್ರನ್ನ ಎಸೆನ್ಸ್ ಸರ್ವಿಸ್ ಯಾವ ಸರ್ವಿಸ್ ನಿಮ್ದೇನು ಅಂತ ಏನು ಕೇಳಿಲ್ಲ ನಾನು.
ಹೇಳಿ ಹೇಳಿ.
ನಾವು ಜಸ್ಟ್ ನಿಮ್ದು I D card ಕೊಡಿ, ಗಾಡಿ ಯಾವ್ದು ಇದಾಕಿದ್ದು ಅಂತ ಅಟ್ಲೀಸ್ಟ್ ಅದು ಹೇಳಿದ್ರೆ ಎಸೆನ್ಷಿಯಲ್ ಸರ್ವಿಸ್ ಅಂತ ಹೇಳಿದ್ರೆ ನಾವು ಬಿಟ್ಕೊಳ್ತೀವಿ. ಸರಿ ಸರ್ ಆಯ್ತು ತಪ್ಪಾಯ್ತು ನಮ್ದೇನೆ ಅಂತ ಅಂದ್ಬಿಡ್ಬೇಕಿದ್ರೆ ಕೈ ಮುದ್ಬಿಟ್ಟು ಹೋಗಿ ಸ್ವಾಮಿ ಅಂತೀವಿ
ಮಾಡೋ ಕೆಲಸ ಕೆಟ್ಟದ್ದು ಅಂತ ನಾನು ಯಾವತ್ತೂ ಹೇಳಿಲ್ಲ.
ಅಲ್ವಾ?
ಮಾಡಿ
ಆದ್ರೆ ಇವರು ಇಷ್ಟೊತ್ತವರೆಗೂ ಓಪನ್ ಮಾಡಿಲ್ಲ.
ಹಾ, ಅಲ್ಲಿ ಅಲ್ಲಿ
ಇವ್ರೇನಾದ್ರು ಬೇರೆ ರೀತಿಲಿ ಇದ್ ಮಾಡ್ಕೊಂಡು ಕೆಲಸ ಮಾಡಿದ್ದಾರೆ. ಬರೋಣ ಬರೋಣ ಬನ್ರಿ ಈ ಕಡೆ ಬನ್ರಿ.
ಸರ್ ಸರ್ ಅಲ್ಲಿ ನೋಡಿ ಮಾತಾಡ್ಲಿಕ್ಕೆ ಹೇಳ್ತಾರೆ. ಸರ್ ಸರ್ ಅಲ್ಲಿ ಅಲ್ಲಿ ಹೋಗಿ, ಅಲ್ಲಿ ಅಲ್ಲಿ ಅಲ್ಲಿ.
ಏನಿಲ್ಲ, ಅಲ್ಲ ಅಲ್ಲ ಯಾವ ಯಾವ
ಹಾ.
ಬನ್ನಿ ಆ ಕಡೆ ಅಲ್ಲಿ ಬನ್ನಿ, ಅವ್ರು ಮಾತಾಡ್ತಾರಂತೆ. ನಮಸ್ಕಾರ
ಇಲ್ಲೇ ಇಲ್ಲೇ ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ.
ನಮಸ್ಕಾರ, ನಿಲ್ಸ್ಬಿಟ್ಟು ಹೇಳ್ಬೋದು. ಒಂದ್ ನಿಮಿಷ ಸರ್, ಹೇಳಿ ಸರ್ ಹೇಳಿ.
ಹೇಳ್ತೀನಿ ಹೇಳ್ತೀನಿ ನಾನು ನಿಮ್ಮ ಅಧ್ಯಕ್ಷ ರವಿ ಕೃಷ್ಣಾರೆಡ್ಡಿ ಗೊತ್ತು, ಅವ್ರ ಹತ್ರ ನಾನು ಮಾತಾಡಿದ್ದೀನಿ.
ಹಾ ಹಾ
ನಾನು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಎಕ್ಸಿಕ್ಯೂಟಿವ್ ಆಫೀಸರ್.
ಸರಿ
ಟೆಂಪಲ್ ನಿಂದ ಡ್ಯೂಟಿ ಮುಗಿಸ್ಕೊಂಡು ಬರ್ತಾ ಇದ್ದೀನಿ.
ಸರಿ ಸರ್, ಆದ್ರೆ ನಾವ್ ಹೇಳೋದು
ಸಂಡೇ ಆದ್ರೆ ನಮ್ಗೆ ಹಾಲಿಡೇ ಇಲ್ಲ ಸರ್. ಟೆಂಪಲ್ಗೆ ಕೆಲಸ ಮಾಡ್ತಾರೆ.
ಒಂದ್ ನಿಮಿಷ. ಈಗ ಆ ಥರದ್ದು ಏನಾದ್ರು ನಿಮ್ಮ ಹತ್ರ ನೀವು ಮೇಲಧಿಕಾರಿಗಳ ಪತ್ರನೋ ಅಥವಾ ನಿಮ್ಮ ಯಾವ್ದಾದ್ರು ಸರ್, ಯಾಕೆ ಅಂದ್ರೆ ಅಲ್ಲ ನೀವೇ ಆಫೀಸರ್ ಅಲ್ವಾ,
ಏನು ನನ್ಗೆ ಯಾಕೆ ಸರ್? ನಾನ್ ನಾನೇ ಆಫೀಸರ್, ನಾನು
ಲಾಗ್ ಬುಕ್ಕು
ನಿಮ್ಮ ನಿಮ್ಮ ಮೇಲಧಿಕಾರಿ ಲಾಗ್ ಬುಕ್ ಕೊಡಿ ಸರ್ ಹೋಗ್ಲಿ.
ಸಂಡೇ ಹೋಗ್ಬೇಕು. ನಿಮ್ಗೆ ಯಾಕೆ ಕೊಡ್ಬೇಕು? Who are you?
I
ನನಗೆ
ಸಾರ್ವಜನಿಕರು sir,
tax payer of this
R T L ಕೇಳಿ sir,
ಅಣ್ಣ
country sir.
ಸಾರ್ವಜನಿಕರು.
R T L ಕೇಳಿ ಕೊಡ್ತೀನಿ,
ಹಾ
ಅಣ್ಣ
ಆರ್ ಟಿ ಎಲ್ ಕೇಳಿ ಕೊಡ್ತೀನಿ.
ಆರ್ ಟಿ ಎಲ್ ಕೇಳ್ಬೇಕಾ? ಅಲ್ಲ ಇಲ್ಲಿ ಕೊಡೋ ಇಲ್ಲಿ ಕೊಡ್ಬೇಕು ಅಂತ ಸರ್, ಅದನ್ನೇನು ಆರ್ ಟಿ ಎಲ್ ಕೊಡ್ಬೇಕು ಅಂತಲ್ಲ.
ಇಲ್ಲಿ ಕೊಡಲ್ಲ. ಇಲ್ಲ, ನೀವು ಇಲ್ಲ ರೋಡಲ್ಲಿ ಅಡ್ಡ ಹಾಕೊಂಡ್ರೆ ನೀವು ಸರ್ಕಾರಿ
ಆಯ್ತು,
ಸರ್,
ಕೆಲಸ
ಅಲ್ಲ ಅಲ್ಲ
ವೆಹಿಕಲ್ ಅಲ್ಲಿ ಇಡ್ಬೇಕು ಅನ್ನೋದಿದೆ ಸರ್,
ಇದ್ದೀರಾ. ಏ
ನೋಡಿ ನಾವು ಇರಿ ಇರಿ ಸರ್ ಒಂದ್ ನಿಮಿಷ, ಎಲ್ಲರೂ ಮಾತಾಡಿದ್ರೆ ಕ್ಲಾರಿಟಿ ಸಿಗಲ್ಲ.
ವೆಹಿಕಲ್ ಅಲ್ಲಿ ಇಡ್ಬೇಕು ಅನ್ನೋದಿದೆ.
ಪೊಲೀಸ್
ಈಗ ಒಂದೇ ನಿಮಿಷ, ಪೊಲೀಸ್ ಇಲ್ಲೇ ಇದ್ದಾರೆ, ನಾನು ಹೇಳ್ತೀನಿ ಕೇಳಿ ಸರ್,
ಇಲ್ಲೇ ಇದ್ದಾರೆ.
ಕರೀಲಿ,
ಹೇಳ್ತೀನಿ. ಪೊಲೀಸ್ ಅವರ ಬರ್ರಿ, ಹಾ ಅವ್ರು ನಾವೇ ಕರ್ಸಿದ್ವಿ. ಒಂದ್ ನಿಮಿಷ ಹೇಳ್ಬಿಡ್ತೀನಿ ನಾನು ನಾನು ಕೇಳೋದು.
ಕರೀಲಿ, ಬನ್ನಿ ಇಲ್ಲಿ.
ಸೊ ಇವತ್ತು ಸಂಡೇ ಸಂಡೇ ಇವತ್ತು
ಈಗ ನನಗೆ ಇವತ್ತು ಡ್ಯೂಟಿ ಸರ್. ನಾನು Ghati Subrahmanya temple executive officer, Sunday duty ಮುಗಿಸ್ಕೊಂಡ್ ಬರ್ತಾ ಇದ್ದೀನಿ. ಇದು ನನಗೆ ಅಡ್ಡ ಹಾಕಿ ಇವರು ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡ್ತಾರೆ.
ಇಲ್ಲ ಇಲ್ಲ ಆಯ್ತು, ಅದನ್ನ ನೀವು ಬೇಕಿದ್ರೆ ಸರ್ ಅದು ಈಗ ಒನ್ ತರ್ಟಿ ಟೂ ಇದೆ, ತ್ರೀ ಫಿಫ್ಟಿ ತ್ರೀ ಇದೆ, ನೀವು ಬೇಕಾದ್ರೆ ಅದ್ರಲ್ಲಿ ಒಂದು ಕೇಸ್ ಹಾಕೊಡಿ, ಹಾಕಿ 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 ಇನ್ನೊಂದು ಹಾಕೊಳ್ಳಿ.
ನನಗೇನು ಹಾಲಿಡೇ ಇಲ್ಲ ಇವತ್ತು, ಅರ್ಥ ಆಯ್ತಲ್ಲ? ನಾನು ಮೂವ್ ಮಾಡ್ಕೊಡ್ತೀನಿ. ತ್ರೀ ಫಿಫ್ಟಿ ತ್ರೀ ನಾನು ಹಾಕಿದ್ದೀನಿ, ಆನೇಕಲ್ಲಲ್ಲಿ ಎಲ್ಲ ಹಾಕಿ ಮಾಡಿದ್ದೀನಿ.
ನಾನು ಹೇಳ್ತೀನಿ, ನಾನು ದಯವಿಟ್ಟು ಹೇಳೋದು, ನಾನು ನಾನು ಇಷ್ಟೇ ಕೇಳ್ತಾ ಇದ್ದು ಏನ್ ಗೊತ್ತಾ, ನಾವು ಒಂದು ಸೋಷಿಯಲ್ ಕನ್ಸರ್ನ್ ಕೆಲಸ ಮಾಡ್ತಾ ಇದೀವಿ.
ನನ್ನ ಖಾಲಿ ಬಿಡಿ ಸರ್. ನಾನು ಸೋಷಿಯಲ್ ಕನ್ಸರ್ನ್ ಇರೇ.
ನಾವು ಹೇಳ್ತೀನಿ, ನಾನು ಹೇಳ್ಬಿಡ್ತೀನಿ ಸರ್ ಯಾಕೆ ಅಂತ. ಈಗ ಶನಿವಾರ ಭಾನುವಾರ ಇಲ್ಲಿಂದ ಈಗ ನೋಡಿ, ಇವತ್ತು ನೀವು ಒಂದು ಅರ್ಧ ಗಂಟೆ ನಿಮ್ ಜೊತೆ ನಿಂತ್ಕೊಳ್ಳಿ, ಸಾವಿರಾರು ವೆಹಿಕಲ್ಗಳು ಅನಧಿಕೃತವಾಗಿ.
ನಾನು ನಾನು ಯಾವುದೇ ಎಲ್ಲೂ ಅನಧಿಕೃತವಾಗಿ ಹೋಗಿಲ್ಲ. ಘಾಟಿ ಸುಬ್ರಹ್ಮಣ್ಯ ಟೆಂಪಲ್ ನಾನು ಎಕ್ಸಿಕ್ಯೂಟಿವ್ ಆಫೀಸರ್.
ಘಾಟಿ ಸುಬ್ರಹ್ಮಣ್ಯ, ಒಂದ್ ನಿಮಿಷ ಸರ್, ಘಾಟಿ ಸುಬ್ರಹ್ಮಣ್ಯ ಯಾವ ಜಿಲ್ಲೆ ಸರ್?
ಬೆಂಗಳೂರು ಗ್ರಾಮ.
ಬೆಂಗಳೂರು ಗ್ರಾಮಾಂತರ. ಈಗ ನೀವು ಬೆಂಗಳೂರು ಘಾಟಿ ಸುಬ್ರಹ್ಮಣ್ಯ ಗ್ರಾಮಾಂತರನಾ?
ಹೌದೌದು.
ಸರಿ, ಗ್ರಾಮಾಂತರ. ಈಗ
ದೊಡ್ಡಬಳ್ಳಾಪುರ ಮೇನ್ ರೋಡಲ್ಲಿ ಬರ್ಬೇಕಾಯ್ತಾ? ಆ ರೋಡಲ್ಲಿ
ಅಲ್ಲ, ಅಲ್ಲಿ ಯಲಹಂಕ ಟ್ರಾಫಿಕ್ ಜಾಮ್ ಇದೆ ಸರ್, ಫ್ಲೈ ಓವರ್ ನಡೀತಾ ಇದೆ, ನಾವು ಹಿಂಗ್ ಹೋಗ್ತಾ ಇದೀವಿ, ಅರ್ಥ ಆಯ್ತಲ್ಲ?
ಹಾ ಅಲ್ಲ, ಈಗ ನಿಮ್ದು I D card ಅದು ಒಂದು ಕೊಡಿ ಸರ್ ದಯವಿಟ್ಟು, ಒಂದು ಕಾರ್ಡ್ ಕೊಡಿ, ಹೋಗ್ಲಿ, ಏನಿದು?
I I D card ನಮ್ದು ಇಲ್ಲಿ ರೂರಲ್ ಎ ಸಿ ಇದೆ, ರೂರಲ್ ಎಸಿದಿದೆ. ನಾನು ಇನ್ನೂ ಐ ಒಂದ್ ತಿಂಗಳಾಗಿದೆ ಘಾಟಿ ಸುಬ್ರಹ್ಮಣ್ಯ ಟ್ರಾನ್ಸ್ಫರ್ ಆಗಿ.
ಹಾ,
ನಾನು ಇವಾಗ ಹೋಗ್ತಾ ಇದ್ದೀನಿ, ಸಂಡೇ ಡ್ಯೂಟಿ ಮಾಡಿ.
ನೀವು ರೂರಲ್ ಎ ಸಿ ಅಲ್ವಾ ಆಗಿದ್ದೀರಾ?
ರೂರಲ್ ಎಸಿನ ಚೇಂಜ್ ಆಗಿದೆ. ಹಾ,
ರೂರಲ್ ಎ ಸಿ ಆದವ್ರಿಗೆ ನಿಮ್ಗೆ ಗೊತ್ತಿರ್ಬೇಕಲ್ಲ ಸರ್, ಇವತ್ತು ಯಾವ ಕೆಲಸ ಇರ್ತದೆ ಸರ್? ಗಾಡಿ ಸುಬ್ರಹ್ಮಣ್ಯದಲ್ಲಿ ಏನ್ ಕೆಲಸ?
ಏ ಸಿ ಸಿ ಕ್ಯಾಮ್ರಾ ಬನ್ನಿ ಸರ್ ನಾಳೆ. ಇರಪ್ಪ ಇರಪ್ಪ, ನಾಳೆ ನಾಳೆ ನಮ್ಮ ಘಾಟಿ ಸುಬ್ರಹ್ಮಣ್ಯಕ್ಕೆ ಬನ್ನಿ. ಇವತ್ತು ನಾನು ಆಫೀಸಲ್ಲಿ ಕೂತ್ ಕೆಲಸ ಮಾಡಿರೋ ಸಿ ಸಿ ಕ್ಯಾಮ್ರಾ ಕೊಡ್ತೀವಿ. ಕ್ರೌಡ್ ಇರಲ್ವಾ ಇವತ್ತು ಟೆಂಪಲ್?
ಆಯ್ತು, ಈಗ ಕ್ರೌಡ್ ಇರುತ್ತೆ, ಬಟ್ ಸರ್ಕಾರಿ ಅಧಿಕಾರಿಗಳು.
ಮತ್ತೆ ನಾಳೆ ಬನ್ನಿ, ನಾಳೆ ಬನ್ನಿ.
ಹಾ
ನಾನು ಇವತ್ತು ಆಫೀಸಲ್ಲಿ ಕೆಲಸ ಮಾಡಿಲ್ಲ, ನಾನು ರಿಸೈನ್ ಮಾಡ್ತೀನಿ. ನೀವು ಮಾಡಿದ್ರೆ ನೀವೇನ್ ಮಾಡ್ತೀರಿ ಹೇಳಿ?
ಆಯ್ತು ಸರ್, ಆಯ್ತು. ಈಗ ನೋಡಿ ಸರ್, ನಾವು ಏನ್ ನಿಮ್ಗೆ ಹೇಳಿದ್ನಲ್ವಾ, ನಾವು ಒಂದು ಕನ್ಸರ್ನ್ ಇಟ್ಕೊಂಡು ಕೆಲಸ ಮಾಡ್ತೀವಿ, ನಿಮ್ಗೆ ತೊಂದರೆ ಕೊಡ್ಬೇಕು ಅಂತ ಏನಿಲ್ಲ.
ಮಾಡಿಲ್ಲ ಅಂತಂದ್ರೆ ಸುಮ್ಮನೆ ತೊಂದರೆ ಕೊಡಬೇಡಿ.
ಆಯ್ತು, ಈಗ ನೀವ್ ಹೇಳಿದೀರಾ, ನೀವ್ ಹೇಳಿದೀರಾ, ಅದನ್ನ ಪರಿಗಣಿಸಿ ನಿಮ್ಮನ್ನ ಬಿಡ್ತೀವಿ.
ನೀವು ಕೊಡ್ತಾ ಇರೋದೇ ತೊಂದರೆ. ನಾನು ರವಿ ಕೃಷ್ಣಾರೆಡ್ಡಿ ಇದ್ರೆ ಫೋನ್ ಕೊಡಿ, ಗೊತ್ತು ನಾನು ಏನು ಅಂತ ಅವ್ರಿಗೆ.
ಅವ್ರು ಅವ್ರು ಇದ್ರಲ್ಲಿದ್ದಾರೆ.
ಕೊಡಿ ಫೋನ್.
ಆಯ್ತು, ಹೋಗಿ ಬನ್ನಿ.
ಸರ್, ಈ ಕಡೆ ಸೈಡ್ ಹಾಕ್ಲಿ ಬನ್ನಿ, ಸೈಡ್ ಸೈಡ್.
ರವಿ ಕೃಷ್ಣಾರೆಡ್ಡಿನೇ ಮಾಡ್ತೀವಿ.
ನಾನು ಫೋನ್ ಮಾಡ್ತೀನಿ. ತಮ್ಮ ಹೆಸರು sir?
Dinesh ಅಂತ ಹೇಳಿ ಆನೇಕಲ್ tahsildar ಆಗಿದ್ದೆ.
Dinesh. Thank you, thank you sir, thank you, thank you very much. ಮತ್ತೆ ನಾವು ಇದು ಮಾಡೋಣ. ಹಾಂ
ನೀವೇನಕ್ಕೆ ಮಾಡ್ತಿದ್ರಿ ಹಿಂಗೆ?
ಯಾವುದು ಇದು ಸೋಷಿಯಲ್?
ನೀವು ಆಯ್ತು ನಡ್ರಿ,
ಸರ್, ಸರ್ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹೌದು, ನಮ್ಮನ್ನ ಯಾಕೆ ಇಡಬೇಡಿ ಇಡಬೇಡಿ.
ಆಯ್ತು ಆಯ್ತು, ಅಲ್ಲ ಅಲ್ಲ, ತಗೊಳ್ಳಿ ತಗೊಳ್ಳಿ
ಇಲ್ಲ, ಇರ್ಲಿ ಇರ್ಲಿ, ಒಂದ್ ನಿಮಿಷ ಒಂದ್ ನಿಮಿಷ ಇರ್ಲಿ, ಇರಿ ಇರಿ ಸರ್, ಇದು
ಆಯ್ತು ನಡ್ರಿ, ನಡ್ರಿ ಸರ್, ನಡ್ರಿ ನಡ್ರಿ
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಬರ್ತೀವಿ ಬರ್ತೀವಿ.
ಇರು ಒಂದ್ ನಿಮಿಷ ಇರಿ, ಈಗ ಇರ್ರಿ ಸರ್.
ಇಲ್ಲ ಇಲ್ಲ ಇಲ್ಲ, ಅಲ್ಲ ಅಲ್ಲ, ಒಂದ್
ಅಲ್ಲ, ಈಗ ನೋಡಿ ಪೊಲೀಸ್ನವ್ರು ಯಾಕೆ ಸರ್?
ನಡ್ರಿ ಸರ್, ನಡ್ರಿ ನಡ್ರಿ, ಆಯ್ತು ನಡ್ರಿ, ಆಯ್ತು.
ಈಗ ನಮ್ಮ ಬರ್ತೀವಿ ಬಿಡಿ, ಬರ್ತೀವಿ ಬನ್ನಿ, ಬರ್ತೀವಿ ಬನ್ನಿ, ಬರ್ತೀವಿ ಬನ್ನಿ, ಬರ್ತೀವಿ ಬನ್ನಿ.
ನೀವು ರೋಡಲ್ಲಿ ಹಿಂಗೆಲ್ಲ ಮಾಡಿ ತಪ್ಪಲ್ವಾ?
ಏನ್ ಅದ್ರಲ್ಲೇನಿದೆ,
ತಪ್ಪಲ್ವಾ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ
ಬರ್ತೀವಿ ಬನ್ನಿ
ಹತ್ತಿ
ಸರ್, ಒಂದ್ ನಿಮಿಷ. ಅಲ್ಲ ಅಲ್ಲ ಸರ್,
ಸರ್, ಬರ್ತೀವಿ ಬನ್ನಿ ಸರ್.
ಹತ್ತಿ ಸರ್, ಆಯ್ತು, ಹತ್ತಿ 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 ಸರ್, ಹತ್ತಿ
ಏನ್ ಅದ್ರಲ್ಲೇನಿದೆ, ಬರ್ತೀವಿ ಇಲ್ಲಿ ಸರ್, ಇಲ್ಲೇ ಬರ್
ಸರ್, ಹತ್ತೀವಿ ಹತ್ತೀವಿ ಹತ್ತೀವಿ,
ಹತ್ತಿ
ಹತ್ತುತ್ತೀವಿ ರೀ ಸರ್, ಹತ್ತುತ್ತೀವಿ
ಒಂದ್ ನಿಮಿಷ.
ಬಿಡಿ
ಬಿಡಿ ಬಿಡಿ, ಅದು
ನೋಡಿ
ಬಿಡಿ ಬಿಡಿ.
ಕೀಳ್ಬೇಡಿ, ಅದು ಅದು ಕೀಳ್ಬೇಡಿ, ಅದು ಅದು ಮೀಡಿಯಾ, ಇದು
ಸರ್,
ಇದು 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 ಮಾಡೋದು ಸರಿಯಲ್ಲ ಇದು.
ಸರ್, ಇದು ಮಾಡೋದು
ಪ್ರಿವೆಂಟ್ ಮಾಡ್ರಿ.
ಅಲ್ಲ ಅಲ್ಲ ಅಲ್ಲ.
ಸರಿ ಅಲ್ಲ.